ನಮಸ್ಕಾರ ರೀ ಸ್ನೇಹಿತರೆ, ನಾ ಇವತ್ತು ಬೀದರ್ಗೆ ಬಂದೀನಿ. ಯಾಕಪ್ಪ ಅಂತಂದ್ರ ಸೊ ಬೀದರ್ ಒಳಗಿರಂತ ಐತಿಹಾಸಿಕ ಸ್ಥಳವಾಗಿರ್ತಕ್ಕಂಥ ಒಂದು ಜಾಗ ಅದ. ಸೊ ಆ ಜಾಗದ ಬಗ್ಗೆ ಯಾರಿಗೆ ಮಾಹಿತಿ ಇಲ್ಲ. ಸೊ ಅಂತ ಒಂದು ಜಾಗದ ಬಗ್ಗೆ ಮಾಹಿತಿ ಕೊಡ್ಲಿಕ್ಕ ನಮ್ ಜೊತೆ ವಿನಯ್ ಮಾಳ್ಗೆ ಸರ್ ಅದಾರ. ಸರ್ ನಮಸ್ಕಾರ ರೀ ಸರ್.
ಹ್ಮ್ ನಮಸ್ಕಾರ ನಮಸ್ಕಾರ.
ಸರ್ ಇವತ್ತು ಹೇಳ್ಬೇಕಂತಂದ್ರ ಒಂದು ಸ್ಪೆಷಲ್ ಜಾಗಕ್ಕೆ ನಾವು ಹೋಗ್ಲತ್ತೀವ್ರಿ.
ಹಾ ಹೌದು.
ಸೊ ಅದು ಜಾಗ ಯಾವುದು ಮತ್ತೆ ನಿಮ್ ಪರಿಚಯ ಮಾಡ್ತಾ ಆ ಜಾಗದ ಬಗ್ಗೆ ಒಂದ್ ಸ್ವಲ್ಪ ಹೇಳ್ರಿ.
ಮೊದಲನೇದಾಗಿ ವೀಕ್ಷಕರಿಗೆ ಮತ್ತೆ ನಿಮಗೆಲ್ಲರಿಗೆ ಸ್ವಾಗತ ಕೋರ್ತಾ, ಆ ಇವತ್ತ ನಾವು ಬೀದರ್ ನಗರದಾಗ ಏನದ ಅಂದ್ರೆ ನೌಬಾದ್ ನಲ್ಲಿರುವ ಬಸವೇಶ್ವರ ವೃತ್ತ ಹತ್ರ ಇದ್ದೀವಿ.
ಹಾ ಸರ್,
ಆ ಬೀದರ್ ಕಂತಂತದೊಳಗೆ ಒಂದು ಬಹಳಷ್ಟು ವಿಸ್ಮಯಗಳು ಏನದಂದ್ರೆ ಮುಚ್ಕೊಂಡಿದ್ದಂತ ಜಾಗ.
ಹೌದು ಸರ್.
ಅದ್ರೊಳಗೆ ಅಂತದ್ರೊಳಗೆ ಒಂದು ವಿಸ್ಮಯ ಏನದ ಅಂತಂದ್ರೆ ಇವತ್ತು ನಾವು ಆ ನೀವು ನೋಡ್ಲಕ್ ಬಂದಿರಿ ಮತ್ತೆ ನಾವು ತೋರ್ಸ್ಲಕ್ ನಿಮ್ಮ ಕಡೆಯಿಂದ ನಿಂತಿದ್ದೇವೆ ಇಲ್ಲಿ.
ಹಾ ಹಾ ಹಾ
ಅದು ಏನು ಅಂತಂದ್ರ ಬಹಮನಿಯ ಸುಲ್ತಾನರಲ್ಲಿ ಆಳ್ತಾ ಇದ್ದಾಗ ಅವರು ನೀರಿನ ಸಲುವಾಗಿ ಏನದ ಅಂತಂದ್ರೆ ಕೆಲವು ಗುಹಾಂತರ ಜಲಮಾರ್ಗಗಳು ಅಂದ್ರೆ ಸುರಂಗ ಮಾರ್ಗಗಳು ಮಾಡಿ ಆ ಜನರಿಗೆ ನೀರಿನ ವ್ಯವಸ್ಥೆ ಮಾಡಿನಂತ ಏನದ ಅಂತಂದ್ರೆ ಭೂಮಿಲಿಂದ ಅರವತ್ತರಿಂದ ಎಪ್ಪತ್ತು ಫೀಟ್ ಒಳಗೆ ಸುರಂಗಗಳು ಕೊರೆದು ಏನಂದ್ರೆ ನೀರಿಗೆ ಒಂದು ಜಾಗದಿಂದ ಮತ್ತೊಂದು ಜಾಗ ಅಂತ ವ್ಯವಸ್ಥೆ ಇದು ಜಗತ್ತಿನಾಗೆ ಒಂದು ಹದಿಮೂರು ಹದಿನಾಲ್ಕು ದೇಶನಾಗ ಅದ.
ಹೌದು. ಹಾ
ಅದ್ರೊಳಗ ನಮ್ಮ ದೇಶನಾಗ ಮೊಟ್ಟ ಮೊದಲನೇದಾಗಿ ಬೀದರ್ದಾಗ ಅವು ತಯಾರಾಗಿವು ಬಹಮನಿ ಸುಲ್ತಾನರ ಕಾಲದಾಗ.
ಹೌದು. ಹಾ
ಅದ್ರೊಳಗೆ ಒಂದು ಏನದ ಅಂತಂದ್ರೆ ನಾವು ಎರಡ್ ಸಾವಿರದ ಹದಿಮೂರರಿಂದ ಏನದಂದ್ರೆ ಅದ್ರ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಿ ಆಮೇಲೆ ಸಾಕಷ್ಟು ದೊಡ್ಡ ದೊಡ್ಡ ಆರ್ಗನೈಸೇಷನ್ಗಳು, ಇಂಡಿಯನ್ ಹೆರಿಟೇಜ್ ಸಿಟೀಸ್ ನೆಟ್ವರ್ಕ್ ಅಂತ, ಡೆಕ್ಕನ್ ಹೆರಿಟೇಜ್ ಫೌಂಡೇಶನ್ ಅಂತ, ಅದಕ್ಕಿಂತ ಎಲ್ಲಕ್ಕಿಂತ ಚಲೋ ಏನಂತಂದ್ರೆ ಬೀದರ್ ಜಿಲ್ಲಾಡಳಿತ ಮತ್ತು ಆಗಿಂದ ರಾಜ್ಯ ಸರ್ಕಾರ ಸಹಕಾರದಿಂದ ಏನದ ಅಂತಂದ್ರೆ ಏನು ಬಂದಾಗಿನಂತ ಗುಹಾಂತರ ಜಲಮಾರ್ಗಗಳು ಇದ್ವು.
ಹಾ
ಎಲ್ಲರೂ ಜನ ಕಸ ಹಾಕಿ ಕಡ್ಡಿ ಕಸ ಕಡ್ಡಿ ಹಾಕಿ ಅದು ಇದೆಲ್ಲ ಹಾಕಿ ತುಂಬಿ ಇದಕ್ಕಂತ ಪೂರಾ ಬಂದ್ ಮಾಡಿಬಿಟ್ಟಿದ್ರು.
ಹೌದು.
ಅದು ಹತ್ತೊಂಬತ್ತು ತಿಂಗಳು ಸತತವಾಗಿ ಕೆಲಸ ಮಾಡಿ ಏನದ ಅಂತಂದ್ರ ಎಲ್ಲರೂ ನಾವು ಕಲ್ತ ಅದಕ್ಕೆ ಏನದ ಅಂದ್ರೆ ಮತ್ತೆ ಪುನಶ್ಚೇತನದ ಕೆಲಸ ಇದು ಎರಡ್ ಸಾವಿರದ ಹದಿನಾರನಾಗ ಆಗಿತ್ತು. ಆ ಆ ಪುನಶ್ಚೇತನ ಆಗಿದ್ದ ಕರೇಜ್ ಏನಂತಾರ ಇದಕ್ಕ ಟೆಕ್ನಿಕಲಿ ಕರೇಜ್ ಅಥವಾ ಕನಾತ್ ಅನ್ನೋ ಶಬ್ದ ಅದ.
ಹಾ
ನಮ್ ಕನ್ನಡದಾಗ ನಮ್ ಬೀದರ್ ಕನ್ನಡದಾಗ ಅವಕ್ಕೆ ಸುರಂಗ ಮಾರ್ಗಗಳು, ಸುರಂಗ ಬಾವಿಗಳು ಅಂತ ಅಂತಾರ.
ಸುರಂಗ.
ಆ ಆ ವಿಸ್ಮಯಕಾರಿ ಸುರಂಗ ಬಾವಿಗಳು ಏನದ ಅಂತಂದ್ರೆ ನಾನು ನಿಮ್ಗೆ ಇವತ್ತು ತೋರಿಸ್ತೀನಿ ಸರ್ ಇದಕ್ಕಲ್ಲಿಂದ.
ಆಕ್ಚುಲಿ ಹೇಳ್ಬೇಕಂತಂದ್ರ ಬೀದರ್ ಒಳಗೆ ನಾವು ಕೋಟೆ ನೋಡ್ಬೋದು, ಮೋನಮೆಂಟ್ಸ್ ನೋಡ್ಬೋದು, ಮತ್ತೆ ಈ ತರ ಒಂದು ಐತಿಹಾಸಿಕ ಸ್ಥಳ ನೋಡ್ಬೋದು. ಆದ್ರೆ ಕರೇಜು ಬಹಳಷ್ಟು ಜನರಿಗೆ ಗೊತ್ತಿಲ್ಲ ಇಲ್ಲಿ ಕರೇಜ್ ಇರ್ತದ ಅಂತೇಳಿ. ಸೊ ಹಂಗಾಗಿ ಆ ಕರೇಜ್ ಬಗ್ಗೆ ಆ ಸರ್ ತಿಳಿಸ್ತಾರ, ಬರ್ರಿ ಹೋಗೋಣ ನೋಡೋಣ ಅಂತ. ಈ ನಾವ್ ಅಂದ್ರ ಒಂದೂವರೆ ಕಿಲೋಮೀಟರ್ ಒಂದ್ ಕಿಲೋಮೀಟರ್ ಬಂದೇವೆ ನಾವು ಅಲ್ಲಿಂದ ಮೇನ್ ಗೇಟ್ಲಿಂದ ಒಂದ್ ಕಿಲೋಮೀಟರ್.
ಹಾ ಹೌದು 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 ಹೌದು. ಹ್ಮ್ ಬರ್ರಿ ಬರ್ರಿ ಬರ್ರಿ.
ಇಲ್ಲ ಬಂದು ಅಂತಂದ್ರೆ ಹೆಂಗೆ?
ಈ ತರ ಒಂದು ನದಿ ಹರಿಸಿದೇವು ಸರ್ ನಾವಿಲ್ಲಿ.
ಸರ್. ಹಾಂ ಹಾಂ ಹಾಂ
ಹಾ, ಈಗ ಸುರಂಗ ಬಾವಿ, ಸುರಂಗ ಮಾರ್ಗಗಳು, ಗುಹಾಂತರ ಜಲಮಾರ್ಗ ಅಂತೆಲ್ಲ ನಾ ಹೇಳ್ಕೊತಾ ಹೊಂಟಿದೆ.
ಹೌದು
ಬೇಸಿಕಲಿ ಇದು ಹೆಂಗ ಅಂತಂದ್ರೆ, ಈಗ ನಮ್ದು ಕೊಳಲ್ ಇರ್ತದಲ್ಲ ಸರ್, ಕೊಳಲ್ ಹೆಂಗಿರ್ತದ, ಒಂದು ಬಂಬುದ ಒಂದು ಹಾಲೋ ಇದು ಇದ್ದಂಗೆ ಜಾಗ ಜಾಗಕ್ಕೆ ಮೇಲೆ ಹೋಲ್ ಸರ ಹೆಂಗ್ ಮಾಡಿರ್ತಾರಲ್ಲ, ಅದೇ ರೀತಿದೊಂದು ಭೂಮಿದಾಗ ಒಂದು ಕೆದರಿಂದ ಕೊಳಿಲ್ ಅಂತ ತಿಳ್ಕೊರೋದಕ್ಕಲ್ಲಿ.
ಹೌದು ಹಾಂ ಹಾಂ ಭೂಮಿದಾಗೆ ಕೆದರಿ ಕೊಳಲು.
ಭೂಮಿದಾಗೆ ಕೆದರಿಂದ ಒಂದು ಕೊಳಲು, ಅದು ಒಂದು ಹಾರಿಸಾಂಟಲ್ ಟನಲ್ ತರ ಇದೆ ಹಿಂಗ.
ಹಾಂ
ಮೇಲೆ ಪ್ರತಿ ಐವತ್ತು ಐವತ್ತೈದು ಮೀಟರ್ಗೆ ಒಂದು ಹಿಂಗ್ ವರ್ಟಿಕಲ್ ಬಾವಿ ತರ ಮಾಡಿದ್ದದ.
ಅಂದ್ರೆ ಅದು ನಾವು
ಇವೆಲ್ಲ ಬಾವಿಗಳು ಕೆಳಗಿನ ಕನೆಕ್ಟೆಡ್ ಇದ್ದಾವ ಅವು. ಏನಂತಾರೆ, ಮಣ್ಣು ಅದು ತೆಗೆದು ಅದು ವ್ಯವಸ್ಥೆ ಸಿಸ್ಟಮ್ ಮಾಡ್ಲಿಕ್ಕೆ ಏನದು ಏನೋ ಟೆಕ್ನಿಕ್ಸ್ ಬೇಕಾಗಿವಲ್ಲ, ಆ ಟೆಕ್ನಿಕ್ ಏನು ಅಂತಂದ್ರೆ ಹಾರಿಸಾಂಟಲ್ ಟನಲ್ ಮಾಡ್ತಾ ಮಾಡ್ತಾ ಒಂದ್ ಪಾಯಿಂಟ್ ತನಕ ಹೋಗಿ ಅಲ್ಲಿಂದ ಮತ್ತೆ ಗಾಳಿ ಮತ್ತೆ ಬೆಳಕು ಬರಬೇಕು ಅಂತಂದಂಗೆ ಒಂದ್ ಮ್ಯಾಲಿನ ಶಾಫ್ಟ್ ತರ, ವರ್ಟಿಕಲ್ ಶಾಫ್ಟ್ಗಳ ತರ ಮಾಡ್ತಾ ಹಂಗೆ ಮುಂದಕ್ಕೆ ಅದು ಕೊರ್ಕೊಂಡು ಹೋಗಿಂದದ.
ಹೌದು ಹಾಂ ಹೌದು ಹಾಂ
ಅದಕ್ಕೆಲ್ಲ ಪೂರಾ ಸಿಸ್ಟಮ್ ಎಲ್ಲ ತಯಾರಾಗಿ ಅದು ಮತ್ತೆ ವ್ಯವಸ್ಥೆದಾಗ ನೀರು ಬಂತು ಅಂತಂದ್ರೆ ಅವೇ ಶಾಫ್ಟ್ಗಳು ಬಾವಿಗಳಾಗಿ ಕನ್ವರ್ಟ್ ಆಗ್ಬಿಡ್ತಾವ.
ಹಾಂ ಹಾಂ ಹಾಂ
ಅಂದ್ರೆ ಜನರಿಗೆ ಅದು ನೀರು ಅದು ತೆಕ್ಕೊಳಕ್ಕೆಲ್ಲ ಇದು ಆಗ್ತದೆ.
ಹಾಂ ನೀರು. ಹಾಂ
ನೀರು ಒಂದೇ ಲೆವೆಲ್ಗೆ ಮೇಂಟೈನ್ ಮಾಡುವಂತ ವ್ಯವಸ್ಥೆ ಅದ ಸರ್ ಇದಕ್ಕೆಲ್ಲ.
ಓಹೋ ಹೋ ಹೋ ಅಂದ್ರೆ ಹೆಚ್ಚು ಕಮ್ಮಿ ಆಗಲ್ರಿ.
ಅಷ್ಟು ಪರ್ಫೆಕ್ಟ್ ಆಗಿ ಕೊರ್ದಾರೆ, ಹೆಚ್ಚು ಕಮ್ಮಿ ಆಗಲ್ಲೇ ಅದಕ್ಕೆಲ್ಲ.
ಹಾಂ ಸರ್, ಇದು ನಾವು ನೋಡ್ಲತ್ತಿದ್ದು ಏನು ಸರ್, ಯಾವ ಥರ ಏನು?
ಅದು ಇದು ಕರೇಜ್ ನಾವು kanath ಅಂತ ಹೇಳ್ದ ಅಥವಾ ಸುರಂಗ ಬಾವಿಗಳು ಅಂತ ಹೇಳ್ದಲ್ಲ, ಇದು ಅದರದ್ದು ಎಕ್ಸಿಟ್ ಪಾಯಿಂಟ್ ಸರ್.
ಹಾಂ
ಅಂದ್ರೆ ನೀರು ಎಲ್ಲಾ ನೀರು ಅಕ್ಯುಮುಲೇಟ್ ಆಗಿದೆ ಕರೇಜ್. ಇದು ಇದು ಮೂರ್ ಮೂರುವರೆ ಕಿಲೋಮೀಟರ್ ಉದ್ದ ಏನು ವ್ಯವಸ್ಥೆ ಇದೆ ಇದು.
ಹಾಂ
ಅದ್ರ ಒಳಗೆ ಗ್ರೌಂಡ್ ವಾಟರ್ ಸ್ಪ್ರಿಂಗ್ಸ್ ಅಂದ್ರೆ ನೀರಿಂದ ಚಿಲುಮೆಗಳು ಇರ್ತಾವ, ಅದರ್ಲಿಂದ ನೀರ್ ಜಮಾ ಮಾಡ್ಕೊಂಡು ಏನದ ಅಂತಂದ್ರೆ ಇದು ಈ ಕಡೆ ಮುಂದೆ ಹರಿಸ್ಕೊಂಡು ಹೋಗುವಂತ ವ್ಯವಸ್ಥೆ ಇದೆ ಕಲೆಕ್ಷನ್ ಕಲೆಕ್ಷನ್ ಪಾಯಿಂಟ್ ತರ ಅದಕ್ಕಲ್ಲಿ.
ಹಾಂ
ಆ ನೀರ್ಲಿಂದ ಆ- ಆ ಗುಹೆಲಿಂದ ಏನ್ ನೀರ್ ಹೊರ್ಕೊಂಡು ಬರ್ತಾ ಇದೆ, ಇದಕ್ಕೊಂದು ಕಲೆಕ್ಷನ್ ಪಾಯಿಂಟ್ ತರ ಮಾಡಿ ಮತ್ತೆ ಮುಂದಕ್ಕೆ ಹರಿಸ್ಕೊಂಡು ಹೋಗ್ಲಕ್ ಮಾಡಿ ವ್ಯವಸ್ಥೆ ಅದ ಸರ್.
ಹೌದು
ಹ್ಮ್ ಹ್ಮ್
ಹಾಂ ಸರ್, ಇದು ನಾವು ನೋಡ್ಲತ್ತೀವಲ್ರಿ, ಈ ಕಡೆ ಹೊಡ್ಡದ್ರಿ, ಮ್ಯಾಲ್ ಹೊಡ್ಡದ, ಈ ಕಡೆ ತಗ್ಗದ್ರಿ.
ಹಾ ಹೌದು ಹೌದು ಹ್ಮ್
ಸೊ ನಮಗೆ ಸ್ಟಾರ್ಟಿಂಗ್ ಪಾಯಿಂಟ್ ಅಂದ್ರೆ ಕರೇಜ್ ಶುರು ಆಗೋದು ಆ ಸೈಡ್, ಆ ಸೈಡ್.
ಆ ಸೈಡ್ಲಿಂದ ಹೌದು, ಹೈ ಪಾಯಿಂಟ್ಲಿಂದ ಸ್ಲೋಪ್ ಮಾಡ್ಕೊಂಡು ಈ ಕಡೆ ಬಂದಿಂದ ಅದ ಕಡೆ.
ಹಾಂ ಹಾಂ ಅಂದ್ರೆ ಇದು ಡೌನ್ ಫ್ಲೋಲಿಂದೇ ವಾಟರ್ ಬರ್ತಿರೋದು ಸರ್, ಅದು ನೋಡ್ಬೋದಾ ಸರ್?
ಹ್ಮ್ ಹಾ ಹಾ ಅದು ನೋಡ್ಕೊಂಡು ಅದೇ ಈಗ ಅದು ನಾವು ನೆಕ್ಸ್ಟ್ ಅದೇ ನೋಡ್ಲಕ್ ಹೋಗೋದ ಈಗ ಒಂದ್ಸರಿ.
ಸರಿ ಸರ್, ಇದು ಅಂದ್ರೆ ನಮಗೆ ಮೇನ್ ಅಂದ್ರೆ ಅಲ್ಲಿಂದ ಬರುವಂತ ನೀರನ್ನ ಇಲ್ಲಿ ನಾವು ತಗೋಬಹುದು, ತೆಕ್ಕೋಬಹುದು.
ಹ್ಮ್ ಹೌದು ಹೌದು. ಎರಡ್ ಸಾವಿರದ ಹನ್ನೊಂದು ಹನ್ನೆರಡನಾಗ ನಾವು ಇದ್ರ ಬಗ್ಗೆ ಯಾವಾಗ ಬೇರೆ ಬೇರೆ ಆ, ಬೇರೆ ಸಂಸ್ಥೆಗಳ ಜೊತೆ ಕೈ ಜೋಡಿಸಿದ್ರ ಬಗ್ಗೆ ಸಂಶೋಧನೆ ಮಾಡ್ಲತ್ತಿದ್ದೆವು.
ಹಾಂ
ಇದು ಎಲ್ಲ ಬಂದ್ ಆಗಿತ್ತು ಸರ್. ಇದಕ್ಕೆ ಕಂಪ್ಲೀಟ್ಲಿ ಬ್ಲಾಕ್ಡ್.
ಪೂರಾ ಬ್ಲಾಕ್ ಆಗಿತ್ತು.
ಒಂದು ಹನಿ ನೀರು ಈ ಕಡೆಯಿಂದ ಹೊರಗೆ ಬರ್ತಿದ್ದಿಲ್ಲ. ಈಗ ನಾವು ಈ ಹುಡುಗರು ಇದು ಆಡೋದು ಆಗ್ಲಿ ಅಥವಾ ಪ್ರಾಣಿಗಳು ನೀರು ಕುಡಿಯೋದಾಗ್ಲಿ ಅಥವಾ ಇಲ್ಲೇ ಪಕ್ಕದಾಗಿರೋ ದೇವಾಲಯಕ್ಕೆ ಏನದ ಅಂತಂದ್ರೆ ನೀರು ಒಯ್ದು ಪೂಜೆ ಮಾಡುವಂತ ವ್ಯವಸ್ಥೆ ಆಗ್ಲಿ ಇದು ಇದ್ದಿದ್ದಿಲ್ಲ.
ಹೌದು ಹಾಂ
ಈಗ ಹಿರಿಯರಿಗೆ ಎಲ್ಲರಿಗೂ ಗೊತ್ತದ, ಇಲ್ಲಿ ನೀರು ಹರಿಯೋದೇ ಬಂದಾಗೋಗಿತ್ತು.
ಹಾಂ ಹಾಂ
ಎರಡ್ ಸಾವಿರದ ಹದಿಮೂರನಾಗ ಅದ್ರ ಬಗ್ಗೆ ಒಂದು ಪ್ರಿಲಿಮಿನರಿ ಸಂಶೋಧನೆ ರಿಪೋರ್ಟ್ ಮಾಡಿ ಡಾಕ್ಟರ್ ಪಿ ಸಿ ಜಾಫರ್ ಅಂತ ಅಲ್ಲಿ ಜಿಲ್ಲಾಧಿಕಾರಿ ಇದ್ರು ಅವರು.
ಹೌದು.
ಅವರಿಗೆ ಇರೋದಂತಂದ್ರೆ ಅದು ಪ್ರಪೋಸಲ್ ತರ ಕೊಟ್ಟಾಗ ಅವ್ರು ಒಂದು ಸ್ವಲ್ಪ ಫಂಡ್ಸ್ ಕೊಟ್ಟು ಇದ್ರದ್ದು ಸ್ವಚ್ಛತೆ ಕೆಲಸ ಚಾಲೂ ಮಾಡಿಸ್ರಿ ಅಂತಂದ್ರು.
ಹ್ಞೂ
ಅವರು ಇಲ್ಲಿಂದ ವರ್ಗಾವಣೆ ಆದ್ಮೇಲೆ ಏನಂದ್ರೆ ಅನುರಾಗ್ ತಿವಾರಿ ಸರ್ ಅಂತಂದು ಅವರು ಈಗ ಹಸ್ತಂಗತ ಆಗ್ಯಾರ. ಅವರು ಲಕ್ನೋದಲ್ಲಿ ಅವ್ರು ಸಾವಾಗಿತ್ತು. ಅವರು ಇಲ್ಲಿ ಬೀದರ್ ಜಿಲ್ಲಾಧಿಕಾರಿಯ ಕೆಲಸ ಮಾಡಿದ್ರು.
ಹಾಂ ಹಾಂ
ಅವರು ಏನದ ಅಂತಂದ್ರೆ ಈ ಕೆಲಸಕ್ಕೆ ಭಾಳ ಚುರುಕು ಕೊಟ್ಟು ಏನದ ಅಂತಂದ್ರೆ ಇದು ಇಡೀ ವ್ಯವಸ್ಥೆ ಪುನಶ್ಚೇತನ ಆಗ್ಲಕ್ಕ ಡಾಕ್ಟರ್ ಪಿ ಸಿ ಜಾಫರ್ ಮತ್ತೆ ಅನುರಾಗ್ ತಿವಾರಿ ಅವರು ಕಾರಣ. ಮತ್ತೆ ಆಗಿದ್ದ ಟೈಮಿಂದ ಎಲ್ಲ ಅಧಿಕಾರಿಗಳು ಇದಕ್ಕೆ ಸಹಕಾರ ಮಾಡ್ಯಾರ ಅದ್ರ ಕಡೆಯಿಂದ.
ಹೌದು ಸರ್.
ಇದಕ್ಕಿಂತ ಮುಂಚೆ ನಿಮಗೂ ಗೊತ್ತಿದ್ದಿರ್ಬೇಕು ಬೀದರ್ ಹ್ಮ್ ಹಾ ಅವ್ರು ಮಾಡಿರೋಂಥ ಕೆಲಸಕ್ಕೆ ಅದಕ್ಕೆ.
ಅಲ್ಲ, ಇವತ್ತು ನೀವು ಅವ್ರಿಬ್ರನ್ನ ನೆನೆಸ್ತಿದ್ದೀರಿ ಅಂತಂದ್ರೆ ಅದಕ್ಕೆ ಕಾರಣ ಅವ್ರು ಮಾಡಿರ್ತಕ್ಕಂಥ ಈ ಕೆಲಸ. ಹೌದು.
ಆದ್ರೆ ಇದಕ್ಕೆ ಬೀಜ ತರ ಬಿತ್ತಿನವರು ಬೇರೆ ಅಧಿಕಾರಿಗಳಿದ್ದಾರೆ.
ಹಾಂ ಹಾಂ
ಮುನೀಶ್ ಮೋದ್ಗಿಲ್ ಸರ್ ಅವರು ಬೀದರ್ ಜಿಲ್ಲಾಧಿಕಾರಿ ಆಗಿದ್ರು, ಸಾಕಷ್ಟು ಪರಿಣಾಮಕಾರಿ ಕೆಲಸಗಳು ಇಲ್ಲಿ ಮಾಡಿ ಹೋಗಿನವ್ರ ಸರ್. ಮದಿ ಮುನೀಶ್ ಮೋದ್ಗಿಲ್ ಅವರಾಗ್ಲಿ, ಆಮೇಲೆ ಬೀದರ್ ಕೊಬ್ಬರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಬಿ ಪಿ ರವಿ ಅವರು ಅಂತಂದು ಅವರು ಅವ್ರ ಟೈಮಿನಾಗ, ಮತ್ತೆ ಹರ್ಷ್ ಗುಪ್ತಾ ಅವ್ರು ಏನದ ಅಂತಂದ್ರೆ ಇದ್ರ ಬಗ್ಗೆ ಸಾಕಷ್ಟು ಕಾಳಜಿ ವಹಿಸಿ ಇದ್ರ ಬಗ್ಗೆ ಸಂಶೋಧನೆ ಮಾಡ್ಲಕ್ಕ ಜನರಿಗೆ ಕಳಿಸಿದ್ದು ಮೈಸೂರಿನಿಂದ.
ಹಾಂ ಹಾಂ ಹಾಂ
ಅಂದ್ರೆ ಅದ್ರದ್ದು ಶ್ರೇಯ ಹೋಗ್ಬೇಕು ಹರ್ಷ್ ಗುಪ್ತಾ ಸರ್ಗೆ.
ಹರ್ಷ ಗುಪ್ತ ಅವರು.
ಆ ರಿಪೋರ್ಟ್ ಮೇಲೆ ಕೆಲಸ ಚಾಲು ಮಾಡಿ ಅದಕ್ಕೆ ಸಕ್ಸಸ್ ಮಾಡಿಸಿದ credit doctor P C Jafar ಮತ್ತೆ ಅನುರಾಗ್ ತಿವಾರಿ ಅವ್ರಿಗೆ ಹೋಗಿ, ದಿವಂಗತ ಅನುರಾಗ್ ತಿವಾರಿ ಅವ್ರಿಗೆ ಹೋಗ್ಬೇಕು ಸರ್.
ಓಕೆ, ನೋಡೋಣ ಬಿಡಿ.
ಹ್ಮ್ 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 ಕೇರ್ಫುಲ್ ಸರ್. ಅದು ನೀರು ನಾನೇನು ಅಲ್ಲಿ ನಾವು ಕಲೆಕ್ಷನ್ ಪಾಯಿಂಟ್ ಅಂತ ಹೇಳಿದೆ ಅಲ್ಲ, ಇಲ್ಲಿ ಅದು ನೋಡ್ರಿ, ಅದು ಕನ್ಸ್ಟ್ರಕ್ಟೆಡ್ ಕೆನಾಲ್ ತರ ವರ್ಕ್ ಆಗಿದ್ದದು.
ಹಾಂ ಸರ್.
ಅದು ಕರಿಕಲ್ಲಿಂದ ಒಂದು ಕಾಣಿಸ್ಲತ್ತದೆ ಅಲ್ಲ, ಕರಿಕಲ್ಲು ಮೇಲೆ ಕವರಿಂಗ್ ಅದರ ಸಲುವಾಗಿ ಅದು ಒಂದು ನಾಲ್ ಥರ ಇಲ್ಲಿ ಸೈಡಿಗೆ ಇಟ್ಟಿದ್ದಾರೆ ನೋಡಿ, ನಾವೇ ತೆಗೆದಿದ್ದದ.
ಹಾಂ ಹಾಂ ಯಾವ್ದ್ರಿ?
ಇದು ಕ್ಲೀನ್ ಮಾಡ್ಬೇಕಾದ್ರೆ ನಾವು ತೆಗೆದದು ಬಾಜು ಇಟ್ಟಿದ್ದವು ಅವು.
ಹಾಂ, ಅಂದ್ರೆ ಇದು ಕ್ಲೋಸ್ ಇತ್ತೇನು ಸರ್?
ಇದು ಕ್ಲೋಸ್ಡ್ ಇತ್ತು ಹೌದು.
ಹಾಂ ಹಾಂ
ಅಂದ್ರೆ ಅದು ವರ್ಕ್ ಅದು ಕ್ಲೀನ್ ಮಾಡ್ಕೋತ ಬಂದಿದ್ದೇವೆ ನಾವಿಲ್ಲಿ ಇಲ್ಲಿ ತನಕ.
ಹಾಂ ಹಾಂ
ಬಂದಾಗ ಸಫೋಕೇಶನ್ ಸ್ಟಾರ್ಟ್ ಆಯ್ತು ಸರ್ ಅದಕ್ಕೆಲ್ಲ. ಅಂದ್ರೆ ನೀರು ಗಾ ಇದು ಮತ್ತೆ ಗಾಳಿ ಮತ್ತೆ ಬೆಳಕಿದಿಲ್ಲ, ಶ್ವಾಸ ತಗೊಳಕ್ ಕಷ್ಟ ಆಗ್ಲತ್ತಿದ್ದಾಗ ಇದು ಕವರಿಂಗ್ ತೆಗೆದೆವು.
ಹಾಂ ಅಂದ್ರೆ ನೀವು ಅಲ್ಲಿ ಎಂಟ್ರಿ ಆಗಿ ಅಲ್ಲಿಂದ ಇಲ್ಲಿ ತನ ಬ ಇಲ್ಲಿ ತನ ಕ್ಲೀನ್ ಮಾಡ್ಲಿಕ್ಕೆ ಬಂದಿರಿ.
ಅಲ್ಲಿಂದ ಎಂಟ್ರಿ ಆಗಿ ಹಿಂಗೆ ನಾವು ಕ್ಲೀನ್ ಮಾಡ್ಕೋತ ಬಂದಿದ್ದದ ಅದು. ಹೌದು ಹಾ, ಇಲ್ಲಿಂದ ಮುಂದೆ ಇಲ್ಲಿಂದ ಈಗ ಎರಡು ಕಿಲೋಮೀಟರ್ ಹೋಗಿದ್ದೇವೆ ಹಿಂಗೆ ಈಗ ಅದು.
ಹಾಂ ಹಾಂ ಅಂದ್ರೆ ಇಲ್ಲಿಂದ ಮುಂದೆ ಹೋಗಿರಿ ಇನ್ನ? ಹಾಂ ಹಾಂ ಹಾಂ.
ಹಾ, ಇಲ್ಲಿಂದ ಎರಡು ಕಿಲೋಮೀಟರ್. ಇದು ಒಂದು ಪಾಯಿಂಟ್ ನಾವು ಓಪನ್ ಯಾಕೆ ಇಟ್ಟಿದ್ದೇವೆ ಅಂದ್ರೆ ಇದು ಎಕ್ಸ್ಕವೇಷನ್ ಅಥವಾ ಕ್ಲೀನಿಂಗ್ ಹೆಂಗ್ ಮಾಡಿರ್ತಾರ ಎಂಬ ಟೆಕ್ನಿಕ್ ತಿಳಿಸ್ಲಿಕ್ಕೆ ಈಸಿ ಆಗ್ಲಿ ಅನ್ನೋ ಇದ್ರಲ್ಲಿಂದ ಇದು ನಾವು ಓಪನ್ ಇಟ್ಟಿದ್ದೇವೆ ಹಿಂಗೆ. ಇದು ನೀರ್ ಹರ್ಕೊಂಡ್ ಬರ್ಲತ್ತಿನ ಕರೇಜ್ದಾಗಿಂದ ಅದ ನೋಡ್ರಿ ಅದು.
ಆಕ್ಚುಲಿ ಸರ್ ಇಲ್ಲಿ ನೋಡಿದ್ರ ನಮ್ಗೆ ಇಲ್ಲಿ ಫುಲ್ ಡೆಪ್ತ್ ಡೌನ್ ಆದ್ರಿ.
ಹಾ ಹ್ಮ್
ಅಲ್ಲಿ ಮುಂದೆ ಹೋದ್ಮ್ಯಾಕ ಒಂದ್ ಸ್ವಲ್ಪ ಹೈಟಿಗೆ ಅದಲ್ಲ ಸರ್ ಅದು ಪಾಯಿಂಟ್
ಇಲ್ಲ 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 ಇಲ್ಲ, ಗ್ರೇಡಿಯಂಟ್ ಬಹಳ ಪಕ್ಕ ಅದ ಸರ್ ಅದಕ್ಕೆಲ್ಲ ಕರೆಕ್ಟ್.
ಕರೆಕ್ಟ್ ಅದ್ರಿ.
ಅಂದ್ರೆ ಜಾಮೆಟ್ರಿಕಲ್ ಟರ್ಮ್ಸ್ನಾಗ ಹೇಳ್ಬೇಕಂದ್ರೆ ಸ್ಲೋಪ್ ಇದ್ರದ್ದು ಒನ್ ಬೈ ಒನ್ ಹಂಡ್ರೆಡ್ ಅದು ಸ್ಲೋಪ್.
ಹಾಂ
ಅಂದ್ರೆ ಅದು ಎಲ್ಲಕ್ಕಿಂತ ಫೈನ್ ಸ್ಲೋಪ್ ಸರ್ ಅದು.
ಹಾಂ
ಅದು ಅಷ್ಟು ಫೈನ್ ಯಾಕೆ ಮಾಡಿರ್ತಾರೆ ಅಂದ್ರೆ ನೀರು ಫ್ಲೋ ಆಗ್ಲತ್ತಿಂದ ಗೊತ್ತ ಸಹಿತ ಆಗಲ್ಲ. ಈಗ ಇದು ಕಸ ಅದು ಇದು ಅದ ಅಂತಂದು ಆ ರೀತಿ ಸದ್ದು ಉಂಟದೆ.
ಹಾಂ ಹೌದ್ರಿ.
ಇಲ್ಲ ಅಂದ್ರೆ ವಾಟರ್ ಡಿಸ್ಪ್ಲೇಸ್ಮೆಂಟ್ ಸೌಂಡ್ ಬರಲ್ಲೇ, ಅಷ್ಟು ಪರ್ಫೆಕ್ಟ್ ಸ್ಲೋಪ್ ಮಾಡಿದ್ದದ ಇದಕ್ಕೆಲ್ಲ.
ಅಂದ್ರೆ ಅದು ಏನೂ ಅಡೆತಡೆ ಇರ್ಲಿಲ್ಲ ಅಂದ್ರೆ ಕ್ಲೀನ್ ಆಗಿ ಹೋಗ್ತದ್ರಿ.
ಹಿಂಗ ತಾನೇ ತಾನೇ ಹೋಗ್ತದ ಅದಕ್ಕಲ್ಲಿ.
ಹಾಂ, ನಮಗ್ ಗೊತ್ತೇ ಆಗೋದಿಲ್ಲ.
ನಾನು ಗೊತ್ತೇ ಆಗಲ್ಲ ನೀರದು ನಿಂತಿದ್ ನೀರಂತ ಅನಿಸ್ತದೆ.
ಹಾಂ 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 ಎಲ್ಲಾರು ಒಂದೊಂದು ಊದಿನ ಕಡ್ಡಿ ಹಿಡ್ಕೊಂಡ್ರಲ್ಲ, ಎದ್ರ ಸಲ್ವಾಗಿ ಸರ್ ಅದು?
ಹ್ಮ್ ಹಾ <laughs> ಇಲ್ಲಿ ಈ ವೆಜಿಟೇಷನ್ ನಾವು ನೋಡ್ಲತ್ತೀವಲ್ಲ ಸರ್, ಇದು ಇದು ಸೊಳ್ಳೆಗಳಿಗೆ ಬಹಳ ಅಟ್ರಾಕ್ಟ್ ಮಾಡ್ತದೆ, ಬಹಳ ಕೆಟ್ಟದಾಗ ಕಚ್ತಾವ್ ಸರ್ ಅವು.
ಹಾಂ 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 ಹಾಂ
ನಾನು ಎಲ್ಲಿ ನಿಂತ್ಕೊಂಡಿನಲ್ಲ ಸರ್, ಇಲ್ಲಿ ಈ ಸೈಡ್ ನೀವು ನೋಡಿದ್ರಿ ಅಂತಂದ್ರೆ ಇಲ್ಲಿ ಒಂದು ಕಲೆಕ್ಷನ್ ಟ್ಯಾಂಕ್ ಇದೆ ಇನ್ನೊಂದು.
ಹಾಂ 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 ಹಾಂ
ಆ ಕಲೆಕ್ಷನ್ ಟ್ಯಾಂಕ್ ಈಗ ಸದ್ಯಕ್ಕೆ ಮಣ್ಣಿನ ಕೆಳಗೆ ಹುದ್ಕೊಂಡಿದ್ದದ. ಈ ಸೈಡ್ ನಾವೇನ್ ತೆಗ್ ನೋಡ್ತಾ ಇದೀವಲ್ಲ, ಆ ಕಲೆಕ್ಷನ್ ಟ್ಯಾಂಕಿಗೆ ಹೋಗ್ಲಿಕ್ಕೆ ಮೆಟಲ್ ಮಾಡಿದ ಜಾಗ ಅದ ಸರ್ ಅದು.
ಹಾಂ ಅಂದ್ರೆ ತೆಳಗ್ ಹೋಗ್ಲಿಕ್ರಿ.
ಹಾ, ಅಲ್ಲಿ ನೀರ್ ತಗೊಂಡ್ ಬರ್ಲಿಕ್ಕೆ ಅದು ಅಲ್ಲಿ ಹಾದಿ ಮಾಡಿದ್ದದ ಅದಕ್ಕೆಲ್ಲ. ಅಲ್ಲಿ ಮೆಟಲ್ಗಳು ಕಾಣಿಸ್ತಾವ.
ಹಾಂ ಹಾಂ
ಈಗ ಅದು ಮಳೆ ಮಣ್ಣಿನ ಮಳೆಗೆ ಏನದ ಅಂದ್ರೆ ಅದ್ರ ಮೇಲೆಲ್ಲ ಮಣ್ಣದು ಬಂದು ಮತ್ತೆ ಸೆಟ್ಲ್ ಆಗ್ಯದ.
ಹಾಂ
ಅದನ್ನು ಕ್ಲಿಯರ್ ಮಾಡ್ತೇವೆ ಸರ್. ಈಗ ಅದಕ್ಕೆ ಇದ್ರದ್ದು ಸೆಕೆಂಡ್ ಫೇಸ್ ಚಾಲು ಆದಾಗ ಅದನ್ನು ಕ್ಲಿಯರ್ ಮಾಡ್ತೀವಿ ನಾವು ಅದಕ್ಕೆಲ್ಲ.
ಸರ್, ಇದು ಮೊದಲು ಕ್ಲೀನ್ ಮಾಡ್ಬೇಕು.
ಹೌದು ಹೌದು ಹೌದು, ಆಗಲಿ ಆಗಲಿ ಆಗಲಿ. ಇದು ಇದು ವೆಜಿಟೇಷನ್ ಕ್ಲಿಯರೆನ್ಸ್ ಫುಲ್ ಅದು ಮತ್ತೊಂದು ಸಾರಿ.
ಕ್ಲೀನ್ ಅಂದ್ರೆ ಹೆಂಗ? ತಪ್ಪು ತಪ್ಪಲ್ರಿ ಇದೆಲ್ಲ.
ಇದು ಕರೆ ಸರ್ ಇದಕ್ಕೆ.
ಇಷ್ಟು ದೂರ ಇದು ಜಾಗ ಜಲ್ದಿ ಯಾರಿಗೂ ಗೊತ್ತಾಗೋದಿಲ್ರಿ.
ಹ್ಞೂ ಹ್ಞೂ ಗೊತ್ತಾಗಲ್ಲ ಗೊತ್ತಾಗಲ್ಲ ಅದಕ್ಕೆ
ಹಾ ರೀ, ಮಾಹಿತಿ ಇದ್ದವ್ರಿಗೆ ಕೇಳ್ಕೊಂಡ್ ಬಂದ್ರೆ ಗೊತ್ತಾಗ್ಬೇಕ್ರಿ, ಇಲ್ಲಾಂದ್ರೆ ಗೊತ್ತಾಗೋದಿಲ್ಲ.
ಗೊತ್ತಾಗ್ತದೆ ಅದಕ್ಕೆ. ಹೌದು, ಅದೇ ನಾನು ನಿಮ್ಗೆ ಅದು ಬರೋ ಹೊತ್ತಿಗೂ ಹೇಳದೆ ಇಲ್ಲ ಅದಕ್ಕೆಲ್ಲ.
ಹ್ಮ್
ಒಂದು ಎರಡು ಮೂರು ಒಂದು ಸೇಫ್ ಇಲ್ಲ. ಈಗ ನಾವು ಅವ್ರ ಹುಡುಗರು ಈಜಾಡ್ಲತ್ತಿದ್ರು ಅಂತಂದು ಏನು ಹೇಳಿದ್ರಲ್ಲ, ಅದು ಕ್ವೈಟ್ not safe ಅದೇ.
ಹೌದು ಹೌದು ಸರ್. ಹ್ಮ್ ಸ
ಬಟ್ ನಾವು ಗೈಡ್ ಮಾಡ್ಲಕ್ಕ ಮತ್ತೆ ನಮ್ಮ ಸೂಪರ್ವಿಷನ್ನ ಬಂದ್ರೆ ಏನು ಇದು ಇಲ್ಲ ಅದಕ್ಕಂತ ನಾನು.
ಹೌದು, ಇದು ಆಕ್ಚುಲಿ ಗುಡ್ಡದ ಕೆಳಗೆ ಮಾಡಿದ್ದದ ಸರ್ ಇದು.
ಹೌದು, ಈಗ ಬೀದರ್ ಸಿಟಿನೇ ಏನದ ಅಂತಂದ್ರೆ ಒಂದು ಗುಡ್ಡದ ಮೇಲೆ ಎಸ್ಟಾಬ್ಲಿಷ್ ಆಗಿನ ಸಿಟಿ ಸರ್ ಇದು.
ಹೌದು.
ನಾವು ಅದ್ರದ್ದು ಸ್ಲೋಪ್ ಇಳಿದು ನಾವು ಕೆಳಗೆ ಬಂದು ನಾವು ಈ ಸಿಸ್ಟಮ್ ಕಡೆ ನಾವು ಹೋಗ್ಲತ್ತೀವಿ ಈಗ.
ಹಾಂ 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 ಹಾಂ
ಬರ್ರಿ. ಹಾಂ, ಮತ್ತೆ ಗಣಪತಿ ತಂದ್ರ? ಹಾಂ, ಹೌದು ಹೌದು, ಇದು ಮಣ್ಣಿನ ಮಳವೆ ಮಳಿಗದ ಇದು. ಹೌದು,
ಸರ್, ಮೊದ್ಲಿದು ಏನು ಈ ಥರ ಮೆಟ್ಲದು ಇದ್ದಿದ್ದಿಲ್ಲ?
ಇಲ್ಲ ಇಲ್ಲ, ಇದು ವರ್ಕ್ ನಡಿಬೇಕಾದ್ರೆ ನಾವು ಹಿಂಗೆ ಟೆಂಪ್ರರಿ ಮಾಡಿ ಇಟ್ಟಿದ್ದದ ಸರ್ ಇದಕ್ಕಲ್ಲಿ.
ಹಾಂ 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 ಸರ್.
ಕೇರ್ಫುಲ್ ಕೇರ್ಫುಲ್ ಶಂಕರ್ ಕೈ ಹಿಡಿಯೋರ್ದು. ನಾನು ನಿಮಗಂದಲ್ಲ, ಇದು ಬೀದರ್ದ ಕೆಲವೊಂದು ವಿಸ್ಮಯಗಳದಾಗ ಇದು ಒಂದು ವಿಸ್ಮಯ ಸರ್. ಅದು ಆ ಟೈಮಿನಾಗ ನೀರಿನ ಸಲುವಾಗಿ ಇಂಥದ್ದೊಂದು ಸೆಲ್ಫ್ ಸಸ್ಟೈನಬಲ್ ವ್ಯವಸ್ಥೆ ಮಾಡಿಟ್ಟಿದ್ದು ಎಕ್ಸಾಂಪಲ್ಗಳು ನಮ್ಮ ದೇಶದಾಗ ಬಹಳ ಕಮ್ಮಿ, ಅದ್ರೊಳಗೆ ಇದು ಒಂದಿದೆ ಸರ್.
ಹಾಂ
ಇದು ಕರೇಜ್ ಬೀದರ್ ಬಿಟ್ಟು ಮತ್ತೆ ಮುಂದೆ ಹೋಗ್ತಾ ಹೋದಂಗೆ ಆದಿಲ್ ಶಾಹಿಗಳು ಬಿಜಾಪುರ ಆಳದಾಗ ಬಿಜಾಪುರದಾಗೂ ಏನದಂದ್ರೆ ಈ ಕರೇಜ್ ಮತ್ತೆ ಕನತ್ ವ್ಯವಸ್ಥೆ ಅಲ್ಲಿ ಮಾಡಿದ್ದದ.
ಹೌದು ಸರ್. ಹಾಂ ಹಾಂ
ಇಲ್ಲಿ ನಮ್ಮ ಹತ್ರ ಏನಂತಾರೆ ನ್ಯಾಚುರಲಿ ಕಟ್ ಮಾಡಿ ಟನಲ್ ಮಾಡಿದ್ದದ ಇದು. ಅಂದ್ರೆ ಗುಡ್ಡನ್ನೇ ಕೊರ್ದು ಏನದಂದ್ರೆ ನೀರಿಗೆ ಹಾದಿ ಮಾಡಿದ್ದದ.
ಅಂದ್ರೆ ಇದು ಆ ಟೈಮ್ನಾಗ ಜನರೇ ಕೊರ್ದಿದ್ದದ್ರಿ?
ಹೌದು ಹೌದು ಹೌದು, ಇದು ಇದು ಎಲ್ಲ ಮ್ಯಾನ್ ಮೇಡ್ ಇದು.
ಹಾಂ ಹಾಂ ಹೌದು.
ಅಲ್ಲಿ ಬಿಜಾಪುರಕ್ಕೆ ಏನದ ಅಂತಂದ್ರೆ ಅಲ್ಲಿ ಈ ರೀತಿ ಬಂಡ್ ಕಲ್ಲಿಂದ ಇದು ಈ ರೀತಿ ಕಲ್ಲಲ್ಲಿ ಅವೈಲೇಬಲ್ ಇಲ್ಲ, ಅಲ್ಲಿ ಪೌಡರ್ ತರ ಇದೆ ಇದೆ ಸಾಯಿಲ್, ಅದ್ರ ಸಲುವಾಗಿ ಕಟ್ಕೊಂತ ಕಟ್ ಕರೇಜ್ಗಳು ಮಾಡಿದ್ದ ಸರ್.
ಹಾಂ ಹಾಂ ಮಣ್ಣು ಮಣ್ಣು
ಅಂದ್ರೆ ಪ್ರಾಪರ್ಲಿ ವಾಲ್ ಕಟ್ಕೊಂಡು ಹೋಗ್ತಾ ಹೋಗಿರೋದು ಸೇಫ್ಟಿ ಸಲುವಾಗಿ, ಅದು ಕೊಲ್ಯಾಪ್ಸ್ ಆಗ್ಬೋದು
ಅಂದ್ರೆ ಸೇಫ್ಟಿ ಸಲುವಾಗಿ ರೀ. ನಾವು ಟನ ಟನಲ್ ಹೆಂಗ್ ರೆಡಿ ಮಾಡ್ತೀವಲ್ಲ, ಮಾಡೋ ಟೈಮ್ನಲ್ಲಿ ಏನೇ.
ಆ ರೀತಿ ಮಾಡ್ಯಾರ ಅದಕ್ಕಲ್ಲಿಂದ. ಇದು ಇಲ್ಲ, ನ್ಯಾಚುರಲಿ ಕಟ್ ಮಾಡಿದ ವ್ಯವಸ್ಥೆ ಅಂತಂದ್ರೆ ಇದು ಇಡೀ ಜಗತ್ತಿನಾಗೆ ಇದು ಒಂದೇ ಅದ ಅಂತ ಅನ್ಬೋದು.
ಹಾಂ
ಅದಕ್ಕೆ
ಬಸ್ ಇದ್ದು
ಕೇರ್ಫುಲ್ ಕೇರ್ಫುಲ್.
ನೋಡ್ರಿ ಸ್ನೇಹಿತರೆ, ಇದು ನಾವು ನೋಡ್ಲತ್ತೀವಿ ಒಂದು ಗುಹೆ ಇದ್ದಂಗದ ಒಳಗ. ಸೊ ಒಳಗ ಹೋಗ್ತಾ ಹೋಗ್ತಾ ನೋಡಿದ್ರ ಕತ್ಲ್ನೂ ಅದ ಅಷ್ಟೇ. ಆ ಕೆಲವೊಬ್ರಿಗೆ ಹೊಸಬ್ರು ಇದ್ದವರು ಭಯಾನಕ ಅನ್ಸ್ಬೋದು, ಭಾಳ ಅಂಜಿಕ್ನೂ ಆಗ್ಬೋದು ಇಲ್ಲಿ ನೋಡ್ಬೇಕಂತಂದ್ರ.
ಜಿಲ್ಲಾಡಳಿತಕ್ಕೆ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕನಾಗ ಒಂದು ಪ್ರಪೋಸಲ್ ಕೊಟ್ಟಿದ್ದೆವು.
ಹ್ಮ್
ಎರಡ್ ಸಾವಿರದ ಹದಿನೈದನಾಗೆ ಇದು ಎಲ್ಲ ಕ್ಲೀನಿಂಗ್ ಎಲ್ಲ ಕೆಲಸ ಸ್ಟಾರ್ಟ್ ಆಯ್ತು ಸರ್. ಅದಕ್ಕಲ್ಲಿ ಹದಿನೇಳನ್ನು ಹದಿನೆಂಟು ತಿಂಗಳು ಕಂಟಿನ್ಯೂ ಸತತವಾಗಿ ಒಂದು ಎರಡು ನೂರು ಜನ ವರ್ಕರ್ಸ್, ಆಮೇಲೆ ನಮ್ಮ ಸಂಸ್ಥೆದವ್ರು ಇದಕ್ಕೆ ಸೂಪರ್ವೈಸ್ ಮಾಡಿ ಸೂಪರ್ವೈಸ್ ಮಾಡಿದ್ಮೇಲೆ ಏನದ ಅಂತಂದ್ರೆ ಇದು ಎರಡ್ ಸಾವಿರದ ಹದಿನಾರು ಹದಿನೈದನಾಗ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಟೈಮ್ ಸಲುವಾಗಿ ನೀರು ಬಂದಿತ್ತು.
ಹ್ಮ್ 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 ಹಾಂ
ಆದ್ರೆ ಸೆಪ್ಟೆಂಬರ್ ತಿಂಗಳದಾಗ, ಈಗ ನೀವು ಬಂದಿದ್ದು ಸೆಪ್ಟೆಂಬರ್ ತಿಂಗಳೇ, ಸೆಪ್ಟೆಂಬರ್ ತಿಂಗಳು ಎರಡ್ ಸಾವಿರದ ಹದಿನಾರನೇ ಇಸ್ವಿನಾಗ ಇದು ಇಡೀ ವ್ಯವಸ್ಥೆನೆ ನಾವು ಎರಡು ಕಿಲೋಮೀಟರ್ ಪೂರ ಕ್ಲೀನ್ ಮಾಡಿ ಹೂಳೆಲ್ಲ ತೆಗೆದು, ಕಸ ಇದ್ದಿಂದು ಕೊಳತಿನ ಕಸ ಎಲ್ಲ ತೆಗೆದು ಹೊರಗೆ ಹಾಕಿ ಈ ಇಡೀ ವ್ಯವಸ್ಥೆಗೆ ಏನದ ಅಂತಂದ್ರೆ ತಯಾರು ಮಾಡಿದೆವು.
ಹೌದು. ಹಾಂ ಹಾಂ
ಎರಡ್ ಸಾವಿರದ ಹದಿನಾರನಾಗ ಭಾಳ ಚಲೋ ಮಳೆ ಬಿತ್ತು ಸರ್ ಅದಕ್ಕಲ್ಲಿ.
ಹಾಂ
ಅಂದ್ರೆ ನಮ್ದು ಆವ್ರೇಜ್ ರೈನ್ಫಾಲ್ ಏನಿರ್ತದೆ ಅದಕ್ಕಿಂತ ಜಾಸ್ತಿ ಮಳೆ ಬಿತ್ತು. ಈ ಸಿಸ್ಟಮ್ ಏನೋ ತಂತನಾಗೆ ಜೀವ ಬಂತ್ ಸರ್ ಅದಕ್ಕಲ್ಲಿ.
ಹಾಂ ಹಾಂ
ಸೆಪ್ಟೆಂಬರ್ ಹದಿನಾಲ್ಕನೇ ತ ಹದಿನೈದನೇ ತಾರೀಕು ನಾವು ಕೆಲಸ ಎಲ್ಲ ಮುಗಿಸಿ ಮ್ಯಾಲೆ ಒಂದು ಚಹಾ ಕುಡಿದು ಮನೆಗೆ ಹೋಗಿದ್ದೆವು.
ಹಾಂ
ಮರುದಿನ ಬೆಳಗ್ಗೆ ಬರೋಷ್ಟೊತ್ತಿಗೆ ಇದ್ರೊಳಗೆ ಫುಲ್ ನೀರಿತ್ತಲ್ಲ ಸರ್.
ಓಹೋ ಹೋ.
ಹ್ಮ್ ಬಾಕಿ ಇದನ್ನು ಬಿ ಸೈಡಿಗೆ ಇಡ್ರಿ, ಆ ಕಡೆ ಒಂದ್ ಕಡೆ ಸೈಡಿಗೆ ಎಲ್ಲಾರ ಕರೆಕ್ಟಾಗಿ ಇಟ್ಬಿಡ್ರು ನಾವು. ಹ್ಮ್
ಈ ಒಂದು ಯುವ ಟೀಮ್ ಒಳಗ ಸಾಕಷ್ಟು ಜನ ಕೆಲಸ ಮಾಡ್ತಿದ್ದಾರೆ. ಸೊ ಅದ್ರೊಳಗೆ ಇವರೊಬ್ರು
ಅವರು ಶಂಕರ್ ಅಂತಂದು, ಅವರು ಈ ಕರೇಜ್ ನಾವ್ ಎಲ್ಲಿ ಬಂದಿವಲ್ಲ ಅಲಿಯಾಬಾದ್ ಇದ್ರೊಳಗೆ ಬರ್ತದೆ ಇದು, ಅಲಿಯಾಬಾದ್ ಗ್ರಾಮದವ್ರೆ ಅವರು.
ಹಾಂ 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 ಹಾಂ
ಆಮೇಲೆ ಇದ್ರ ಬಗ್ಗೆ ನಾನು ಅಂದಂಗ ಹರ್ಷ್ ಗುಪ್ತಾ ಸಾಹೇಬರು ಇದ್ದಾಗ ಇಲ್ಲಿ ಬೀದರ್ ಜಿಲ್ಲಾಧಿಕಾರಿ ಆದಾಗ ಈ ವ್ಯವಸ್ಥೆ ಬಗ್ಗೆ ಅವರು ಗಮನಕ್ಕೆ ತಂದಿಂದು ಶ್ರೇಯ ಕೂಡ ಅವರು ಮತ್ತೆ ಅವ್ರ ಇನ್ನೊಬ್ಬರು ಮಿತ್ರರ ಸಂಜೀವ ಕುಮಾರ್ ಅಂತಂದು ಅವ್ರಿಗೆ ಹೋಗ್ತದೆ.
ಹಾಂ ಹಾಂ
ಶಂಕರ್ ಅವರು ಬರೇ ತೋರಿಸ್ಲಾರ್ದೆ ಆಮೇಲೆ ಏನ್ ರಿಸರ್ಚ್ ಆಯ್ತು, ಸಂಶೋಧನೆ ಆಯ್ತು, ಅದ್ರೊಳಗ್ನು ಸಾಕಷ್ಟು ಸಹಾಯ ಮಾಡಿದ್ರು.
ಹಾಂ
ಅದಾದ್ಮೇಲೆ ಇದು ಕೆಲಸ ನಡಿಬೇಕಾಯ್ತು ಅಂತಂದ್ರೆ ಕೆಲಸದ ಜೊತೆಗೆ ಅವರು ಯಾರು ಗುತ್ತಿಗೆದಾರರಿದ್ರು ಅವರಿಗೂ ಗೈಡ್ ಮಾಡ್ಲಿಕ್ಕೆ ಏನದ ಅಂತಂದ್ರೆ ನಾವು ನಮ್ ಟೀಮ್ ಮೆಂಬರ್ನು ಹರ ಅವ್ರು ಅದು ಅದು ಕರೆ, ಆದ್ರೆ ಅವ್ರ ಜೊತೆ ಸೈಟ್ ಸೂಪರ್ವೈಸರ್ ಆಗ್ನು ಪೂರಾ ಕೆಲಸ ಏನದ ಅಂತಂದ್ರೆ ಜವಾಬ್ದಾರಿಯುತವಾಗಿ ಮಾಡ್ಕೊಂಡು ಬಂದಿನವ್ರು ಸರ್ ಅವರಲ್ಲಿ ಶಂಕರ್ ಅವರು.
ಹಾಂ ಹಾಂ ಸರ್, ಆ್ಯಕ್ಚುಲಿ ಈ ಟನಲ್ ಬಗ್ಗೆ ಅಂದ್ರೆ ಈ ಕರೇಜ್ ಬಗ್ಗೆ ಹೇಳ್ಬೇಕಂತಂದ್ರ ಇದು ಯಾವ ಸೈಜ್ ಒಳಗದ ಸರ್ ಇದು?
ಸೈಜ್ ಒಂದೇ ಅಂತಿಲ್ಲ ಸರ್, ಫಿಕ್ಸ್ ಸೈಜ್ ಇಲ್ಲ ಇದಕ್ಕೆ.
ಹಾಂ
ಕಲ್ಲು ಎಲ್ಲಿ ಮೆತ್ತಗಿದ ಅಲ್ಲಿ ಬೇರೆ ರೀತಿ ಕೊರೆದಿದ್ದದ, ಕಲ್ಲು ಎಲ್ಲಿ ಹಾರ್ಡ್ ಅದ ಅಲ್ಲಿ ಬೇರೆ ರೀತಿ ಕೊರೆದಿದ್ದದ.
ಹ್ಞೂ
ಇದಕ್ಕೆ ಒಂದು ಫಿಕ್ಸ್ಡ್ ಸೈಜ್ ಅಂತ ಇಲ್ಲ ಸರ್ ಇದಕ್ಕೆ.
ಹಾಂ ಹಾಂ ಒಂದೇ ಗಾತ್ರದ್ದು ಏನಂತಿಲ್ಲ.
ಹ್ಮ್ ಒಂದೇ ಗಾತ್ರದಿಲ್ಲ ಇದು, ಎಲ್ಲಿ ಎಲ್ಲಿನೂ ಆ ಯೂನಿಫಾರ್ಮಿಟಿ ಇಲ್ಲ ಇದಕ್ಕೆ ಅಲ್ಲಿ.
ಹಾಂ, ಯಾವುದೇ ರೀತಿದ ಕಲ್ಲಿಂದು ಇದು ಇಲ್ರಿ. ಇದು ಏನು ನ್ಯಾಚುರಲ್ ಆಗಿ ನಾವು ಏನು ಮಣ್ಣು ಇರ್ತದಲ್ಲ ಅದನ್ನೇ ಕೊರೆದಿದ್ದು.
ಹ್ಮ್ ಮಣ್ಣಿರ್ತದೆ ಅದೇ ಅಷ್ಟೇ ಅಷ್ಟೇ, ಎಲ್ಲೂ ಕನ್ಸ್ಟ್ರಕ್ಷನ್ ಆಗಲಿ ಅಥವಾ ಯಾವುದೇ ತರದ ಕಟ್ಟಣಿಕೆ ಕೆಲಸ ಆಗಲಿ ಇಲ್ಲ ಅದಕ್ಕೆ ಒಳಗೆ.
ಹಾಂ ಹಾಂ ಸರ್, ಇದು ಎಷ್ಟು ಉದ್ದ ಅದ್ರಿ ಒಳಗೆ ಒಳಗೆ ಹೋಗ್ಬೇಕಂತಂದ್ರೆ?
ಹ್ಮ್ ಇವಾಗ ನಾವು ಇಲ್ಲಿ ನಡ್ಕೊಂಡು ಹೋದೆವು ಅಂದ್ರೆ ಒಂದೂವರೆ ಕಿಲೋಮೀಟರ್ ಹಿಂಗೆ ನಡ್ಕೊಂಡು ಹೋಗ್ಬೋದು ಸರ್ ಪೂರ ಹಿಂಗೆ.
ಸತತ್ ಹಿಂಗೆ ಅದ್ರಿ?
ಹೌದು ಇದು ಬಟ್ ಸ್ವಲ್ಪ ಮುಂದೆ ಹೋದ್ಮೇಲೆ ಈಜಾಡ್ಕೊಂಡು ಹೋಗ್ಬೇಕಾಗ್ತದ, ಅಷ್ಟು ನೀರದ ಮುಂದೆ.
ಹಾಂ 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 ಇನ್ನೊಂದು ಸರ ಇದು ನೋಡ್ಲತ್ರ ನಮ್ಗೆ ಏನು ಅನ್ಸ್ಲತ್ತ ರೀ, ಒಂದೇ ಪಾಯಿಂಟ್ ಒಳಗೆ ನಮ್ಗೆ ಜರ್ಪಿ ಅಂತಾರಲ್ರಿ.
ಹಾ ಹ್ಮ್ ಹಾ
ಸೊ ಇದು ಒಂದೇ ಪಾಯಿಂಟ್ ಒಳಗೆ ಜರ್ಪಿ ಅದ್ರಿ ಅಥವಾ ಈ ಏನ್ ಟನಲ್ ಎಷ್ಟದಲ್ಲ ಅಷ್ಟು ಜಾಗದೊಳಗೆ ಸಾಕಷ್ಟು ಜರ್ಪಿ ಆತ್ರಿ?
ಇಲ್ಲ, ನೂರಾರು ನೂರಾರು ಝರ್ಪೆಗಳಿದಾವೆ ಸರ್. ನಾವು ಬೇರೆ ಬೇರೆ ಜಾಗದಾಗ ಅವು ಮಾರ್ಕ್ ಮಾಡಿದ್ದವ, ಯಾವ ಆಕ್ಟಿವ್ ಝರ್ಪೆಗಳು ಏನಿರ್ತಾವಲ್ಲ ಅವು ಮಾರ್ಕ್ ಮಾಡಿದ್ದವ.
ಹಾಂ ಹಾಂ
ಇದು ಒಂದು ಝರ್ಪಿಲಿಂದ ಇಷ್ಟು ನೀರು ತರ್ಲಿಕ್ಕೆ ಸಾಧ್ಯ ಇಲ್ಲ.
ಹಾಂ
ಸೊ ನೂರಾರು ಝರ್ಪಿಗಳು ಏನದ ಅಂತಂದ್ರೆ ಇದು ನೀರಿಗೆ ಕಲೆಕ್ಷನ್ಗೆ ಕಾಂಟ್ರಿಬ್ಯೂಟ್ ಮಾಡ್ಲತ್ತವೆ ಇದಕ್ಕೆಲ್ಲ.
ಹಾಂ ಹಾಂ
ಹೌದು. ಆಮೇಲೆ ಇದು ಮಳೆಗಾಲ ಜಾಸ್ತಿ ಇದ್ದಿನ ಸಲುವಾಗಿ ಇವಾಗ ನೀರಿನ ಪ್ರಮಾಣ ಯಾಕೆ ಜಾಸ್ತಿ ಅನ್ಸತ್ತಂದ್ರೆ ಇವಾಗ ಮಳೆಗಾಲ ಅದ ಅದು.
ಹಾಂ ಹಾಂ.
ಆ ಅಂತರ್ಜಲ ಮಟ್ಟನೂ ಸ್ವಲ್ಪ ಮೇಲೆ ಎದ್ದಿರ್ತದೆ ಅದಕ್ಕಲ್ಲಿ.
ಹ್ಮ್
ಸೊ ನೀರಿನ ಇದು ಜಾಸ್ತಿ ಇರ್ತದೆ. ಇದು ಹಂಗಂಗ ಇದು ಮಳೆಗಾಲ ಹೋಗಿ ಬೇಸಿಗೆ ಬರ್ತದಲ್ಲ, ಇದು ನೀರಿಂದು ಫ್ಲೋ ಸ್ಲೋ ಆಗ್ಬಿಡ್ತದೆ ಅದಕ್ಕೆ.
ಹ್ಮ್ ಹ್ಮ್
ಅವಾಗ ಬರೀ ಇವು ಗ್ರೌಂಡ್ ವಾಟರ್ ಸ್ಪ್ರಿಂಗ್ಸ್ ಏನು ಜರ್ಪಿಗಳು ತಾವ ಅಂದ್ರಲ್ಲ, ಅದ್ರಲ್ಲಿಂದಾನೇ ಇದು ಆಕ್ಟಿವ್ ಇರ್ತದೆ ಇದಕ್ಕೆ.
ಹೌದು
ಹ್ಮ್
ಸರ್, ನಿಮಗೆ ಮೊದ್ಲು ಇದು ಹೆಂಗ್ ಗೊತ್ತಾಯ್ತು ಇದು ಒಂದು ಕರೇಜ್ ಅದ, ಈ ತರ ನೀರ್ ಬರ್ತಾವ ಇಲ್ಲಿ ಇದು ಆಗ್ತಾವ ಹೆಂಗ್ ಸರ?
ಇವು ಒಂದೆರಡು ಬುಕ್ಸ್ನಾಗ ಮೆನ್ಷನ್ಡ್ ಇದೆ. ಇದು ಬುಕ್ ಬುಕ್ಗಳ್ದಾಗ ಬರ್ದಿದ್ದದ ರೀ ಇದು.
ಹಾ ರೀ.
ಈ ವ್ಯವಸ್ಥೆಗಳು ಗುಲಾಮ್ ಯಜ್ದಾನಿ ಅಂತಂದು ಒಬ್ಬರು ಆರ್ಕಿಯೋಲಾಜಿಸ್ಟ್, ಅವರು ನೂರ ಇಪ್ಪತ್ತು ವರ್ಷ ಹಿಂದೆ ಏನದ ಅಂತಂದ್ರೆ ಬೀದರ್ ಮತ್ತೆ ಔರಂಗಾಬಾದ್ ಮೇಲೆ ಅಧ್ಯಯನ ಕಡೆಯಿಂದ ಬಂದಿರ್ತಾರೆ ಅವ್ರು.
ಹಾ
ನಿಜಾಮ್ ಸರ್ಕಾರ ಅವರಿಗೆ ಅಧ್ಯಯನ ಕಡೆಯಿಂದ ಅಂತ ಕಳ್ಸಿರ್ತಾರೆ.
ಹಾ
ಅವರು ಬೀದರ್ ಮೇಲೆ ಒಂದು ಬಹಳ ಕಾಂಪ್ರಿಹೆನ್ಸಿವ್ ಬುಕ್, ಬಹಳ ಡೀಟೇಲ್ ಬುಕ್ ಬರ್ದಿದ್ದಾರೆ. ಆ ಬುಕ್ನಾಗ ಇವು ಮೆನ್ಷನ್ ಇದಾವೆ ಸರ್ ಅವರು.
ಹಾ
ಹ್ಮ್ ಆಮೇಲೆ ಇದ್ರ ಬಗ್ಗೆ ಸಂಶೋಧನೆ ಚಾಲು ಆದಾಗ ಇಲ್ಲೇ ಅಂತಿಲ್ಲ, ಮಹಾರಾಷ್ಟ್ರನಾಗ ಇವನ್ ಇರಾನ್ನಾಗ್ನು ಏನದಂದ್ರೆ ಬೀದರ್ನಾಗ ಈ ರೀತಿ ನೀರಿನ ವ್ಯವಸ್ಥೆಗಳು ಅವ ಅನ್ನೋದು ಬುಕ್ಗಳ ಬಗ್ಗೆನೂ ನಮಗೆ ಮಾಹಿತಿ ಸಿಕ್ಕಿತ್ತು ಅದಕ್ಕೆ.
ಹ್ಮ್ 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 ಹ್ಮ್
ಆದ್ರೆ ಲೋಕಲಿ ಹೇಳ್ಬೇಕಂತಂದ್ರೆ ಇದಕ್ಕೆ ಶ್ರೇಯ ಕೊಡಬೇಕು ನಾವು ಬಹಳ ಕ್ಲಿಯರ್ಲಿ ಅಂತಂದ್ರೆ, ಇಲ್ಲಿ ಒಬ್ಬರು ಸೀನಿಯರ್ ನಮ್ಗೆ ಲೆಕ್ಚರರ್ ಇದ್ರು, ಅವ್ರು ಇನ್ ಇನ್ ತೀರ್ಕೊಂಡ್ರೆ ಅವ್ರಿಲ್ಲ, ಬಿ ಆರ್ ಕೊಂಡಾ ಸರ್ ಅಂತಂದು.
ಹ್ಮ್
ಅವರು ಸೋಷಿಯಾಲಜಿ ಮತ್ತೆ ಇದ್ರದ್ದು ಪ್ರೊಫೆಸರ್ ಇದ್ರು ಕೂಡ ಅವ್ರಿಗೆ ಇತಿಹಾಸದ ಬಹಳ ಇಂಟ್ರೆಸ್ಟ್ ಇತ್ತು.
ಹ್ಮ್
ಬೀದರ್ ಇತಿಹಾಸದ ಬಗ್ಗೆ ಬಹಳ ಸಮರ್ಪಕವಾಗಿ ಮಾಹಿತಿ ಕಲೆ ಹಾಕಿ ಬುಕ್ಸ್ ಅದು ಬರ್ದಿನೊಳಗೆ ಅವರು ಒಬ್ರು ಇದ್ದಾರೆ, ಬಿ ಆರ್ ಕೊಂಡಾ ಸರ್ ಅಂತಂದು.
ಹ್ಮ್
ಅವರು ಮೊದಲು ಜಿಲ್ಲಾಡಳಿತಕ್ಕೆ ಇದು ಗಮನಕ್ಕೆ ತಂದ್ರು. ಅದರಲ್ಲಿಂದ ಮತ್ತೆ ನಮಗಿದು ಅದ್ರೊಳಗೆ ಕೆಲಸಕ್ಕೆ ಜಾಯ್ನ್ ಆಗ್ಲಿಕ್ಕೆ ಸಪೋರ್ಟ್ ಆಯ್ತು ಸರ್ ಅದಕ್ಕೆ.
ಹ್ಮ್ ಒಂದೇನಂತಂದ್ರೆ ಸರ, ನಮ್ಗ ಈ ಒಂದು ಏನು ಕರೇಜ್ ಅದಲ್ಲ, ಕರೇಜ್ಗೂ ಇರಾನ್ಗೂ ಏನೋ ಸಂಬಂಧ ಅದಂತ ಕೇಳಿದ್.
ಹೌದು, ಇದು ಬಹಮನಿ ಕಾಲದಾಗ ಅದಕ್ಕಿಂತ ಮುಂಚೆನೂ ಯಾವಾಗ ತುಗ್ಲಕರ ಆತಿದ್ರು ದೆಹಲಿ ಸಲ್ತನತ್ ಇದ್ರೊಳಗ ನಮ್ಗೆ ಮತ್ತೆ ಪರ್ಷಿಯನ್, ಇವಾಗ ಇರಾನ್ ಅಂತಾರ, ಅದು ಪರ್ಷಿಯನ್ ಸಲ್ತನತ್ ಆಗ ಅಲ್ಲಿಂದ ಏನಂತಾರೆ ಬಿಸ್ನೆಸ್ ಮತ್ತೆ ಸಾಕಷ್ಟು ನಾಲೆಜ್ ಟ್ರಾನ್ಸ್ಫರ್ ಆಗ್ತಿತ್ತು ಸರ್ ಬರ್ಲಿಕ್ಕೆ ಈ ಕಡೆ.
ಸೊ ಅದು ಯಾವ ತರ ಸರ್? ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಇಂಜಿನಿಯರ್ಸ್ ಈ ಈ ಸಿಸ್ಟಮ್ ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರು ಅನ್ನೋದು ಮಾಹಿತಿ ಇದೆ ಸರ್ ಅದಕ್ಕೆ.
ಹಾ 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 ಅಂದ್ರೆ ಈಗ ಅಲ್ಲಿ ನಾವು ಹೋದ್ರ ಕರೇಜ್ ಈ ತರ ಸಿಗ್ತಾವ್ರಿ ನೋಡ್ಲಿಕ್ಕೆ.
ಅಲ್ಲಿ ಅಲ್ಲಿ ಎಲ್ಲದ್ರ ಸಲುವಾಗಿ ನೀರಿನ ವ್ಯವಸ್ಥೆಗಳ ಕಡೆಯಿಂದ ಕರೇಜ್ ಮೇಲೆ ಡಿಪೆಂಡೆನ್ಸಿ ಇದೆ ಸರ್ ಇರಾನಲ್ಲಿ ಸಾಕಷ್ಟು ಕಡೆ ಅದಕ್ಕೆ.
ಹ್ಮ್ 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 ಸರ್, ಇದಕ್ಕೆ ಯಾವ ಟೆಕ್ನಾಲಜಿ ಅಂತ ಅನ್ಬೋದು ಸರ್?
ಹೌದು, ಅದಕ್ಕೆ ಏನು ಡೆಫಿನಿಷನ್ನೇ ಇಲ್ಲ ಸರ್ ಅದಕ್ಕೆ.
ಹ್ಮ್
ಅವರಿಗೆ ಹೈಡ್ರೋ ಇಂಜಿನಿಯರಿಂಗ್ ಅಂದ್ರೆ ನೀರು ಒಂದು ಪಾಯಿಂಟ್ಲಿಂದ ಮತ್ತೊಂದು ಪಾಯಿಂಟಿಗೆ ಒಯ್ಲಿಕ್ಕೆ ವ್ಯವಸ್ಥೆ ಏನ್ ಮಾಡಬೇಕು ಅನ್ನೋದು ನಾಲೆಜ್ ಅವ್ರಿಗೆ ಇತ್ತು ಅನ್ಕೋತೇವು.
ಹ್ಮ್
ಅದ್ರ ಒಳಗೆ ಅವ್ರು ಏನದ ಅಂತಂದ್ರೆ ಅವ್ರ ಜಾಗ್ರಫಿ ಸಾರಿ ಜಾಮೆಟ್ರಿ ಇದ್ರೊಳಗೆ ಬಹಳ ಪರಿಣಿತರು ಸರ್.
ಹ್ಮ್
ಆ ಜಾಮೆಟ್ರಿ ಮತ್ತೆ ಇದ್ರ ಮೇಲೆ ಸ್ಟಡಿ ಮಾಡ್ಕೊಂಡು ಆಮೇಲೆ ನ್ಯಾಚುರಲ್ ರಿಸೋರ್ಸಸ್ ಆಗಿ ನೀರಿನಂತ ನ್ಯಾಚುರಲ್ ರಿಸೋರ್ಸಸ್ ಹುಡುಕೋ ಒಂದು ಕಲೆ ಅವ್ರ ಬಲ್ಲಿ ಇತ್ತದು, ಅದ್ರ ಬೇಸ್ ಮೇಲೆ ಇದು ಮಾಡ್ಯಾರ ಅಂತ ಅನ್ಕೋತೀನಿ ಸರ್ ನಾನು ಅದಕ್ಕೆ.
ಹ್ಮ್ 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 ಸರ್, ನೀವು ಫಸ್ಟ್ ಇದು ನೋಡಾಗ ಇದೇನು ಕ್ಲೋಸ್ ಐತ್ರಿ, ಯಾವ ಥರ ಓಪನ್ ಐತ್ರಿ?
ಹ್ಮ್ ಕ್ಲೋಸ್ ಅಂತಿಲ್ಲ, ಬಟ್ ಇಲ್ಲಿ ಬರ್ಲಿಕ್ಕೆ ಸಾಧ್ಯ ಇದ್ದಿಲ್ಲ ಸರ್. ಇಲ್ಲಿ ಇಲ್ಲೆಲ್ಲ ಭಾಳ ಡೆನ್ಸ್ ಗಿಡ ಒಂಥರ ಅಡಿ ಇದ್ದಂಗೆ ಇತ್ತಿದು.
ಹ್ಮ್
ಅದೆಲ್ಲ ಕ್ಲಿಯರ್ ಮಾಡಿ ಅಂದ್ರೆ ಹೋಗ್ಲಕ್ ಬರ್ಲಕ್ಕ ಇದು ಇತ್ತು, ಬಟ್ ಇಷ್ಟು ಆಸ್ಪದ ಇರ್ಲಿಲ್ಲ ಅದಕ್ಕೆ. ಭಾಳ ಕಷ್ಟಪಟ್ಟು ಹೋಗಿ ಬರ್ಬೇಕಾಯ್ತಿತ್ತು ಒಳಗೆ ಅದಕ್ಕೆ.
ಹ್ಮ್ ಹ್ಮ್
ಇಲ್ಲಿಂದಾನೇ ಕೆಲಸ ಅಂದ್ರೆ ಮೇನ್ ಕೆಲಸ ಚಾಲು ಆಗಿದ್ದು ಇದಕ್ಕೆಲ್ಲ ಕ್ಲಿಯರ್ ಮಾಡಿ ಡೈಲಿ ಲೇ ವರ್ಕರ್ಸ್ ಹೋಗೋದು ಹಿಂಗೆ ಬರೋದು ಹಿಂಗೆ ಮಾಡ್ಕೊತಾ ಹೋಗಿದ್ದೆವು ನಾವು ಅದಕ್ಕೆ.
ಈಗ ಸಿಕ್ಕಿಲ್ಲ ನಮಗೆ.
ಹಾಂ ಹಾಂ
ಟ್ರೈ ಮಾಡಿದ್ರೆ ಸಿಕ್ಕಿಲ್ಲ ಹುಡುಗಿ ಅದು.
ಹ್ಮ್ ಹ್ಮ್
ಮೇಲ್ಗಡೆ ರೋಡ್ ಮಾಡಿರೋದು.
ಹಾ.
ಈಶ್ವರಿ ಬಿ ನೇಯಾರೇನ?
ಇದಾಕಿರೋ ಇಲ್ಲಿ ಕೆ ಎಸ್ ಆರ್ ಸಿ ಬಸ್ಸಿನ ಬಸ್ ಅದತ್ತ ಅಲ್ಲಿ ಎರಡು ಬಾವಿಗಳಿದ್ವು.
ಹೌದು. ಹಾ.
ಮ್ಯಾಲೆ ಪೂರಾ ಟೋಟಲ್ ನಮ್ಗೇನು ಗೊತ್ತಾಗಿಲ್ಲ.
ಹಾ.
ಹುಡುಕಿ ಎಲ್ಲ ಮಾಡಿ ತೆಗೆದೆವು. ಎಲ್ಲ ಸರ್ ಇದ್ದರು, ನಮ್ಮ ಸರಿ ಸಹಕಾರ ಮಾಡ್ತಿದ್ರು, ಇದರಿಂದ ಮಾಡಿದ್ದು.
ಹಾ. ಹೌದು. ಹಾ. ಒಟ್ಟು ನಿಮ್ಮ ಏನು ಒಗ್ಗಟ್ಟದಲ್ಲ, ಆ ಒಗ್ಗಟ್ಟಿಲಿಂದ ಕೆಲಸ.
ಒಗ್ಗಟ್ಟಂದ್ರೆ ಅವರಿಂದ ಒಗ್ಗಟ್ಟು ನಾವು.
ಹಾ.
ಯಾಕೆ ಅವರು ಸರ್ ಹಿಂಗತ್ತಿಗೆ ಇಮಿಡಿಯೇಟ್ಲಿ ಬರ್ತಿರು ಸಡನ್ಲಿ.
ಹೌದು. ಹಾ.
ನೀವು ಏನಿದ್ರು ನೀವು ಇರ್ರಿ, ನೀವು ಇರ್ರಿ, ಹಂಗೆ ಎತ್ತೋಗ್ಬೇಡ, ನಾ ಬಂದ ನಾ ಬಂದ ಅಂತ ಹೇಳಿ ಅವ್ರು ಇದು ಮಾಡೋದು.
<laughs> ಅವಾಗ ಎಲ್ಲಿ ಏನೇ ಕೆಲಸ ಇದ್ರೂ ಬಿಟ್ಟು ಬರ್ತಿದ್ರು.
ಅದು ಹೆಂಗೆ ಬರ್ತಿರೋ ಗೊತ್ತಿಲ್ಲ, ಅವ್ರ ಕೆಲಸ ಇರ್ತಿತ್ತೋ ಇಲ್ಲೋ.
ಹಾ. ಹಾ.
ಬಟ್ ನಾ ಬಂದು ಶಂಕರ್ ಒಂದು ಫೈವ್ ಮಿನಿಟ್ಸ್ ಬಂದು ಏನಾರ ಇದ್ರು ಭೀ ಅಂತ ಇದು ಮಾಡೋದು.
ಹಾ. ಹೌದು.
ಅಲ್ಲಿಂದ ನಾವು ಮುಂದಕ್ಕೆ ಹೋಗಿದ್ದೇವೆ ರೀ.
ಹಾ ಹಾ.
ಸರ್ ಯಾರೊಬ್ರು ಮುಂದಕ್ಕೆ ಹೋದ್ರೆ ನಾವು ಮುಂದಕ್ಕೆ ಹೋಗ್ತೇವೆ.
ಹೌದು. ಇಲ್ಲ.
ಈಗ ಅವ್ರು ನಾವು ಬಾ ಅಂತ ಹೇಳಿದ್ರೆ ಅದು ಬಂದ್ರೆ ಅಂದ್ರೆ ನಾವು ನಾವು ಅನ್ಸ್ತೇವೆ.
ಹೌದು.
ಹಾಂ, ಅಚಾನಕ್ ಒಳ ಬಾ ಅಂದ್ರೆ ಭೀ ಸರ್ ನಡ್ ನಡ್ ಅಂತ ಅವ್ರು ನಮ್ಗೆ ಬರ್ತೀವಿ, ಮುಂದೆ ಬರ್ತೀವಿ ಟಾರ್ಚ್ ತಗೊಂಡು.
ಹಾ. ಹೌದು. ಹ್ಮ್.
ಯಾವ ರೀತಿ ಆ ಸ್ಲೋಪ್ ಮ್ಯಾನೇಜ್ ಮಾಡಿರ್ಬೇಕು.
ಹಾ.
ಇಲ್ಲಿ ಸ್ವಲ್ಪ ಇದಾಯ್ತು ಅಂದ್ರೆ ನೀರು ಹರಿಯೋದು ಶಬ್ದ ಹೆಂಗೆ ಕೇಳಿ ಬರ್ತದೆ ನಮ್ಮ ನಾವು ನೋಡಿದೆವು.
ಹೌದ್ರಿ.
ಇವ್ರು ನೀರಿಗೆ ಕಿಲೋಮೀಟರ್ ಗಟ್ಟಲೆ ದೂರಿಂದ ಓಡಿಸ್ಕೊಂಡು ಹೊಂಟಾರೆ ಈ ಕಡೆ, ಆದ್ರೂ ನೀರಿನ ಶಬ್ದ ಇಲ್ಲ. ಮತ್ತದು ನೀರು ಹರಿಲತ್ತದ ಅನ್ನೋದ್ ತರನು ಕಾಣಲ್ಲ, ಅದಕ್ಕೆ ನಿಂತಿದ್ದ ನೀರ್ ತರ ಕಾಣಿಸ್ತದೆ.
ಹಾ.
ಆದ್ರೂ ಶುದ್ಧವಾದ ನೀರ್ ಅದ ಅದಕ್ಕೆ. ಅದ್ರೊಳಗೆ ಲೈಫ್ ನಾವು ನೋಡ್ಲತ್ತಿದೆವು. ಜಲಚರಗಳು ವಾಪಸ್ ಬಂದವ. ಅಂದ್ರೆ ಇಡೀ ವ್ಯವಸ್ಥೆ ಅಂದ್ರೆ ಸತ್ತು ಹೋಗಿದ್ದ ಒಂದು ನೀರಿನ ವ್ಯವಸ್ಥೆಗೆ ನಾವು ಪುನಶ್ಚೇತನ ಮಾಡೋ ಪುಣ್ಯ ನಮಗೆ ಸಿಕ್ಕಿತ್ತು ಅಂತ ನಾ ಹೇಳ್ಬೇಕಲ್ಲಿ.
ನಿಮ್ ನಿಮ್ ಇಂಟೆನ್ಷನ್ ಅದ.
ನಮ್ ಅದು ನಮ್ಮ ಪುಣ್ಯ ಸರ್. ಅದಕ್ಕೆ ಇಂಟ ಅಂದ್ರೆ ನಮಗೆ ಚಾನ್ಸ್ ನಮ್ ಜಾಗ ಕೊಟ್ಟದಂತಂದ್ರೆ ಅದು ದೊಡ್ಡ ಮಾತು ಅದಕ್ಕೆ ನಮ್ಮೆಲ್ಲರಿಗೂ. ಅದು ಹಾ, ಇದು ನಾವು ಅದ್ರ ಕಡೆಯಿಂದ ಏನೋ ಮಾಡಿದೇವು ಪುನಶ್ಚೇತನ ಅನ್ನೋದು, ಪುನಶ್ಚೇತನ ಮಾಡ್ಲಿಕ್ಕೆ ಅದು ನಮಗೆ ಚಾನ್ಸ್ ಕೊಟ್ಟದ ಅಂತ ನಮ್ಗೆ ಅನಿಸ್ತದೆ ಅದಕ್ಕೆ.
ಹಾ ಸರ್, ಇದ್ರಕಿನ್ನ ಮುಂಚೆ <laughs> ಅದೇ ಚಾನ್ಸ್ ಕೊಟ್ಟದ್ರ ನಿಮಗೆ ನಿಸರ್ಗ.
ಹಾ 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 ಹೌದು, ಅದು ಸೆಲೆಕ್ಟ್ ಮಾಡ್ಯದ ನಮಗೆ ಮಾಡ್ಲಿಕ್ಕೆ ಅದಕ್ಕೆ ಹೌದು.
ಹೌದೌದು. ಈಗ ನಿಸರ್ಗಕ್ಕ
ಈಗ ಅದು ನಾವು ಮಾಡಿದೇವು ಅಂತಂದು ಹೇಳ್ಕೊಳ್ಳೋ ಬದ್ಲಿ ನಮಗದು ಆ ಚಾನ್ಸ್ ಅದು ನಮಗೆ ಕೊಟ್ಟು ಅದ್ರ ಕಡೆಯಿಂದ ಅದು ಮಾಡ್ಲಿಕ್ಕೆ ಸಾಧ್ಯ ಆಯ್ತು ಅಂತ ನಾನು ಹೇಳ್ತೀನಿ, ಯಾವಾಗ್ಲೂ ಹೇಳ್ತೀನಿ ನಾನು ಇದಕ್ಕಲ್ಲಿ.
ಹೌದೌದು.
ಹಾ.
ಹಾ ಸರ್, ಇದಕ್ಕಿಂತ ಮುಂಚೆ ನೀರಿಂದ ಅಂದ್ರೆ ಜನಕ್ಕ ಈ ಒಂದು ಆ, ನೀರಿನ ವ್ಯವಸ್ಥೆ ಈ ಭಾಗಕ್ಕೆ ಇರ್ಲಿಲ್ಲ ಏನು, ಯಾವ ತರ ಇತ್ತು ಸರ್ ಇದು?
ಹ್ಮ್ ಹಾ ಇಲ್ಲ, ಇತ್ತು.
ಹ್ಮ್.
ಸಿ, ಇದು ಬಹಳ ಐತಿಹಾಸಿಕವಾಗಿ ಕಟ್ಟಿದ್ದು. ಐದ್ನೂರು ಐದ್ನೂರ ಐವತ್ತು ವರ್ಷ ಮೊದಲ ತಯಾರಾಗಿದ್ದ ವ್ಯವಸ್ಥೆಗಳು ಅವ ಇವು.
ಹ್ಮ್.
ಆ, ಇದ್ರ ಜೊತೆ ಜೊತೆಗೆ ನಾ ಅಂದಂಗ ರಿಸರ್ಚ್ ಯಾವಾಗ ಮಾಡ್ತಾ ಇದ್ದೆವು, ಇದು ಇದ್ರ ಮ್ಯಾಪಿಂಗ್ ಬಗ್ಗೆ ಸ್ಟಡಿ ಆಗ್ಲಿ ಇದು ಮಾಡ್ಬೇಕಾಗ್ಲಿ, ಇಲ್ಲಿ ಸುತ್ತಮುತ್ತ ನೀರಿಗೆ ಈಗಿಂದ ಇದ್ರೊಳಗೆ ಏನ್ ವ್ಯವಸ್ಥೆ ಇತ್ತು ಅಥವಾ ನೂರು ವರ್ಷ ಮೊದಲು ಹೆಂಗಿತ್ತು ಇದ್ರ ಬಗ್ಗೆ ಎಲ್ಲ ಮಾಹಿತಿ ಹಾಕೊಳ್ಳಕ ಇಲ್ಲಿ ಇಲ್ಲಿದ್ದಿದ್ದು ಈ ನೌಬಾದ್ನಾಗ ಇದ್ದಿದ್ದ ಜನ ಆಗ್ಲಿ, ಅಲಿಯಾಬಾದ್ನಾಗ ಎಪ್ಪತ್ ಎಂಬತ್ತು ವರ್ಷ ಏಜ್ ಇದ್ದವರಿಗೆ ನಾವು ಹುಡ್ಕೋತಾ ಹೋಗಿದ್ದೇವೆ ಸರ್.
ಹ್ಮ್. ಹ್ಮ್. ಹೌದು. ಹ್ಮ್.
ಅದಕ್ಕೆ ಈ ನೀರಿನ ಸಲುವಾಗಿ ಏನ್ ಮಾಡ್ತಿದ್ರಿ, ಆ, ಅಂದ್ರೆ ಮನೆಗೆ ಬಳಸ್ಲಕ್ ನೀರ್ ಅಂದ್ರೆ ಯಾವ್ದು ಯೂಸ್ ಆಗ್ತಿತ್ತು, ಕುಡಿಲಕ್ ಅಂದ್ರೆ ಹೆಂಗ್ ಮಾಡ್ತಿದ್ರಿ, ಇದೆಲ್ಲ.
ಹ್ಮ್.
ಸೊ ಬಾವಿಗಳು ತೋರಿಸಿರೋ ಜನ ನಮಗ, ಈ ಬಾವಿಲಿ ನೀರ್ ತರ್ತಿದ್ದೆವು, ಈ ಬಾವಿ ನೀರ್ ಸ್ವಲ್ಪ ಇದು ಇತ್ತು, ಅದ್ರ ಕಡೆ ನಾವು ಕುಡಿಲಕ್ ಯೂಸ್ ಮಾಡ್ತಿದ್ದಿಲ್ಲ, ಬರೇ ಬಟ್ಟೆ ಒಗಿಲಿಕ್ಕೆ ಅದಕ್ಕೆ ಅಂತಂದೆ.
ಹ್ಮ್.
ಇದ್ರ ಬಗ್ಗೆ ಮಾಹಿತಿ ಕಲೆ ಹಾಕ್ತಾ ಹಾಕ್ತಾ ಇಲ್ಲಿನ ಜನ ಆಗಿನ ಸಮಯದಾಗ ಅಂದ್ರೆ ನೂರರಿಂದ ನೂರ ಐವತ್ತು ವರ್ಷ ಕೆಳಗೆ ನೀರಿನ ಸಲುವಾಗಿ ಏನ್ ಮಾಡ್ತಿರು ಅನ್ನೋದು ಮಾಹಿತಿ ನಮಗೆ ಸಿಕ್ತು.
ಹೌದು.
ಇವತ್ತಿನ ಟೈಮ್ನಾಗ ಅವ್ರು ನೀರ್ ಹೆಂಗ್ ಬಳಸ್ಲತ್ತಾರ ಅಂದ್ರೆ ನಮಗ್ ಮಾಹಿತಿ ಸಿಗ್ತದೆ. ಅಲ್ಲಿ ಮನೆ ಮನೆ ಬೋರ್ವೆಲ್ ಆಗ್ಯಾವ ಈಗ ಅಲ್ಲಿಂದ.
ಹಾಂ ಹಾಂ.
ಆದ್ರ ಬೋರ್ವೆಲ್ ಯಾವ ಲೆವೆಲಿಗೆ ನೀರವ ಅಥವಾ ಬಾವಿನಾಗ ಯಾವ ಎಷ್ಟು ಡೆಪ್ತಿಗೆ ನೀರವ ಅನ್ನೋದನ್ನು ಮಾಹಿತಿ ನಾವು ಹಾಕಿ ಇದು ಕಲೆ ಹಾಕಿದ್ದೇವೆ ನಾವು.
ಹ್ಮ್.
ಕೆಲಸ ಇನ್ನ ಶುರು ಆಗಿದ್ದಿಲ್ಲ.
ಅಂದ್ರೆ ನಿಮ್ ಕೆಲ್ಸಕ್ಕಿಂತ ಮುಂಚೆ ಸಾಕಷ್ಟು ರಿಸರ್ಚ್ ನಡ್ದದ್ರಿ.
ಈ ಮಾಹಿತಿ ಈ ಮಾಹಿತಿ ನಾವು ತಗೊಂಡಿದ್ದೇವೆ ಅಲ್ಲಿ.
ಹ್ಮ್.
ನಮಗೆ ಇದು ಏನಿತ್ತು ಅಂದ್ರೆ ಈ ಅಂದ್ರೆ ಅದೇ ನಾನು ಪ್ರಕೃತಿ ನಮಗೆ ಆಶೀರ್ವಾದ ಕೊಟ್ಟು ಈ ಸಿಸ್ಟಮ್ನಾಗ ಮತ್ತೆ ನೀರು ಬಂತು ಅಂದ್ರೆ ಸುತ್ತಮುತ್ತ ಏರಿಯಾನಾಗ ಯಾವ ರೀತಿ ಎಫೆಕ್ಟ್ ಆಗ್ತದೆ ಅನ್ನೋ ಮಾಹಿತಿ ನಾವು ಕಲೆ ಹಾಕಬೇಕು ಅನ್ನೋ ಇಂಟೆನ್ಷನ್ಲಿಂದ ಮೊದಲಾಗೆ ತಯಾರಿ ಮಾಡಿದ್ದೆವು.
ಹ್ಮ್. ಹ್ಮ್.
ಎರಡ್ ಸಾವಿರದ ಹದಿನಾರು ಆಗಿದ್ಮೇಲೆ ಮತ್ತೆ ಅವೇ ಬಾವಿಗಳು ಅವೇ ಬೋರ್ವೆಲ್ಗಳು ಮೆಜರ್ ಮಾಡಿದೆವು ಸರ್ ನಾವು. ಮತ್ತೆ ಯಾವ ಬಾವಿಗಳದಾಗ ಅರವತ್ತು ಫೀಟ್, ಎಪ್ಪತ್ತು ಫೀಟ್, ಎಂಬತ್ತು ಫೀಟಿಗೆ ನೀರಿತ್ತಲ್ಲ, ಆ ಬಾವಿಗಳು ಉಕ್ಕಿ ಹರಿದವು ಸರ್.
ಹ್ಮ್. ಹ್ಮ್.
ಅದಕ್ಕೆಲ್ಲ ಅಂದ್ರೆ ತುಂಬಿ ಹರಿದದ.
ಹಾಂ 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 ಹಾಂ. ಹರ್ದವ್ರಿ.
ಮತ್ತೆ ಇವಾಗನು ನಾವು ಹೋದೆವು ಅಂದ್ರೆ ಹತ್ತು ಫೀಟ್ ಹನ್ನೆರಡು ಫೀಟಿಗೆ ನೀರವ ಇಲ್ಲಿನ ಸುತ್ತಮುತ್ತ ಬಾವಿಗಳದಾಗ.
ಹ್ಮ್.
ಆಮೇಲೆ ಬೋರ್ವೆಲ್ಗಳು ಇಲ್ಲಿ ಆರ್ನೂರು ಫೀಟ್ ಏಳ್ನೂರು ಫೀಟ್ ಹೋಗ್ತಾ ಇತ್ತು. ಕೆಲವೊಂದು ಬೋರ್ವೆಲ್ಗಳದೇ ಮಾಹಿತಿ ನಂಬಲ್ಲದ.
ಹ್ಮ್. ಹ್ಮ್.
ಆದ್ರೆ ಇವಾಗ ಅದೇ ಬೋರ್ವೆಲ್ಗೆ ನೂರ ಐವತ್ತರಿಂದ ಎರಡು ನೂರ ಇಪ್ಪತ್ತು ಫೀಟಿಗೆ ನೀರವ ಸರ್. ಹಾ, ಅಂದ್ರೆ ಈ ಈ ಲೆವೆಲ್ಗೆ ಏನದ ಅಂತಂದ್ರೆ ಅದು ಬ್ಲೆಸ್ ಮಾಡ್ಯದ ನೇಚರ್, ಅಂದ್ರೆ ಆ ಆಶೀರ್ವಾದ ನಮಗೆ ಕೊಟ್ಟದ ಅದಕ್ಕೆ.
ಓಹೋ ಹೋ. ಆ ಥರ ಅದಕ್ಕೂ ಇದಕ್ಕೂ. ಹೌದು.
ಸೊ ಅಂದ್ರೆ ಈ ವ್ಯವಸ್ಥೆ ಬರೀ ನೀರಿಗೆ ಮತ್ತೆ ಒಂದ್ ಜಾಗದಿಂದ ಮತ್ತೊಂದ್ ಜಾಗದಾಗ ಒಯ್ಯಂತ ವ್ಯವಸ್ಥೆ ಆಗ್ಲಾರ್ದೆ ಸುತ್ತಮುತ್ತ ಏರಿಯಾದಾಗ ನೀರು ಪುನಶ್ಚೇತನ ನಾವು ಬರೀ ವ್ಯವಸ್ಥೆ ಮಾಡಿಲ್ಲ, ಅದು ಅಂದ್ರೆ ಅಂತರ್ಜಲ ಮಟ್ಟನೇ ಹೆಚ್ಚಿಸ್ಲಕ್ ಇದು ಹೆಲ್ಪ್ ಮಾಡ್ಯದ ನಮಗೆ ಅದಕ್ಕೆಲ್ಲ.
ಹಾಂ. ಅಲ್ಲೂ. ಹಾಂ. ಟೋಟಲಿ ಇದು ಬರೀ ನಮ್ಗ ನೀರು ಬೇರೆ ಕಡೆ ಒಯ್ಯೋದ್ರ ಬದ್ಲಿ.
ಹಾ, ಒಯ್ಯೋ ವ್ಯವಸ್ಥೆ ಅಲ್ಲ ಅದೇ, ಅಂತರ್ಜಲ ಮರು ಅಂದ್ರೆ ರೀಚಾರ್ಜ್ ಮಾಡುವಂತ ವ್ಯವಸ್ಥೆ ಆಗಿ ಇದು ಕೆಲಸ ಮಾಡ್ಲತ್ತಿದೆ ಅದಕ್ಕೆಲ್ಲ.
ಓಹೋ.
ಹಾ, ಈ ಒಂದು ಕ್ಯಾರೆಕ್ಟರಿಸ್ಟಿಕ್ ಏನ್ ಸ್ಪೆಷಲ್ ಕ್ಯಾರೆಕ್ಟರಿಸ್ಟಿಕ್ ಅದಲ್ಲ, ಈ ಬೇರೆ ಬೇರೆ ದೇಶದಾಗ ಏನ್ ಕನಾತ್ ಅಥವಾ ಕರೇಜ್ಗಳು ಇದಾವ, ಆ ಕ್ಯಾರೆಕ್ಟರಿಸ್ಟಿಕ್ ಹೌದು ಬಲಿಲ್ಲ.
ಹಾಂ. ಹಾಂ.
ಆ ಕ್ಯಾರ ಅಲ್ಲಿ ಎಲ್ಲಾ ಬರೇ ಈ ನೀರು ಹತ್ತಾರು ಕಿಲೋಮೀಟರ್ ದೂರ ನೀರಿನ ಒಂದು ಸೋರ್ಸ್, ಊರಿಲ್ಲದ ಆ ಹತ್ತು ಕಿಲೋಮೀಟರ್ ದೂರಿಂದ ಊರಿಗೆ ನೀರು ತರ ವ್ಯವಸ್ಥೆಗಳು ಅವೆಲ್ಲ.
ಹಾಂ. ಹೌದು. ಹಾಂ.
ಆದ್ರ ಬರ್ತಾ ಬರ್ತಾ ಇಡೀ ಸುತ್ತಮುತ್ತ ಏರಿಯಾದಾಗ ಇದ್ದಿದ್ದ ಬಾವಿಗಳಿಗೆ ಮತ್ತೆ ಅಲ್ಲಿ ಅಂತರ್ಜಲ ಮಟ್ಟಕ್ಕೂ ಏನದ ಅಂತಂದ್ರೆ ಮ್ಯಾಲ್ ತರ ಕೆಲಸ ಮಾಡ್ಲತ್ತಿದ್ದು ಇಡೀ ಜಗತ್ತಿನಾಗೆ ಕರೇಜ್ ಇದ್ದಿದ್ದು ಬರೇ ಬೀದರ್ನಾಗೆ, ಇದು ಬೇರೆ ಎಲ್ಲೂ ಇಲ್ಲ ಸರ್, ಇದು ಎಲ್ಲೂ ಇಲ್ಲ.
ಬೀದರ್ನ. ಹಾಂ ಹಾಂ ಹಾಂ.
ಅಂದ್ರೆ ಈ ಕ್ಯಾರೆಕ್ಟರಿಸ್ಟಿಕ್ ಇಲ್ಲ ಅದಕ್ಕೆಲ್ಲ.
ಸರ್, ನಾವೀಗ ಈಗ ಈಗ ಇಲ್ಲೇ ಆ, ಬಾಜು ಡಿಸ್ಟಿಕ್ ಅದಲ್ಲ ಗುಲ್ಬರ್ಗ.
ಹ್ಮ್ ಹ್ಮ್ ಹ್ಮ್
ಸೊ ಗುಲ್ಬರ್ಗ ಒಳಗೆ ನಮಗೆ ಸಿಗೋದಿಲ್ರಿ.
ಈ ರೀತಿ ಇಲ್ಲ, ಗುಲ್ಬರ್ಗಾದಾಗ ಮಾಡ್ಲಿಕ್ಕೆ ಸಾಧ್ಯತೆ ಇತ್ತೇನೋ, ಬಹಮನಿ ರಾಜರು ಅಲ್ಲಿಂದೇ ಬಂದಿನವ್ರಿದ್ರು, ಅಲ್ಲಿ ಪ್ರಯತ್ನ ಮಾಡಿದ್ರು ಅನ್ನೋ ಕೆಲವು ಊಹೆಗಳಿದಾವ, ಆದ್ರೂ ಎಲ್ಲೂ ನಾವು ಇದು ಎಸ್ಟಾಬ್ಲಿಷ್ ಮಾಡ್ಲಿಕ್ಕೆ ಆಗಿಲ್ಲ.
ಹಾಂ. ಹಾಂ. ಹಾಂ.
ಅಲ್ಲಿ ಮಾಡ್ಬೇಕಾಯ್ತಿತ್ತಂದ್ರೂ ಈ ರೀತಿ ನ್ಯಾಚುರಲಿ ಕಟ್ ಮಾಡ್ಲಕ್ ಆಗ್ತಿದಿಲ್ಲ. ಅಲ್ಲಿ ಬಿಜಾಪುರ್ ಹಂತದ ಏನ್ ವ್ಯವಸ್ಥೆ ಇದಲ್ಲ, ಅಂದ್ರೆ ಗೋ ಈ ತರ ಟನಲಿಂಗ್ ಕೆಲಸ ಮಾಡ್ತಾ ಮಾಡ್ತಾ ಅದ್ರ ಜೊತೆ ಜೊತೆಗೇನೆ ರಿಟೈನಿಂಗ್ ವಾಲ್ ಕಟ್ತಾ ಹೋಗಿ ಮಾಡ್ಬೇಕಾಗ್ತಿತ್ತು.
ಹಾಂ.
ನಾರ್ಮಲ್ ಈ ತರ ಮಾಡ್ಲಕ್ ಆಗ್ತಿರ್ಲಿಲ್ಲ ಸರ್, ಸಾಧ್ಯ ಇದ್ದಿಲ್ಲ ಅದಕ್ಕೆ ಮಾಡ್ಲಿಕ್ಕೆ.
ಹಾಂ ಹಾಂ ಹಾಂ.
ಚಾನ್ಸ್ ಅದನ್ನ ಈ ರೀತಿ ಮತ್ತೆ ಮಾಡ್ಬೋದಾ ಗೊತ್ತಿಲ್ಲ, ಅದು ಗೊತ್ತಿಲ್ಲ.
ಅದು ಗೊತ್ತಿಲ್ಲ.
ಪ್ರಯತ್ನ ಮಾಡ್ಬೋದಾ, ಖಂಡಿತ ಮಾಡ್ಬೇಕು ಅಂತ ಅನಿಸ್ತದೆ ನನಗೆ ಅದು.
ಹಾಂ ಹಾಂ. ಸರ್, ಇನ್ನೊಂದು ಏನಂತಂದ್ರ ಇದು ಈ ಕರೇಜ್ ಅನ್ನೋದು ಬೀದರ್ನ ಎಷ್ಟು ಭಾಗಕ್ಕೆ ನೀರು ಪೂರೈಸ್ತದೆ ಸರ್?
ಹ್ಮ್ ಹ್ಮ್ ಆ ಇದ್ರದ್ದು ಎಕ್ಸಾಕ್ಟ್ ಎಸ್ಟಿಮೇಟ್ ನಾವು ಮಾಡಿಲ್ಲ ಸರ್ ಅದಕ್ಕೆ.
ಹಾಂ.
ಆರು ಇಂಥವು ವ್ಯವಸ್ಥೆಗಳು ಇದಾವೆ ಬೀದರ್ನಾಗೆ, ಕರೇಜ್ಗಳು ಆರು ಬೇರೆ ಬೇರೆ ಜಾಗದಾಗ ಕಿಲೋಮೀಟರ್ ಗಟ್ಟಲೆ ಓಡ್ತಾ ಇರೋ ಟನಲ್ಗಳು ಇವೆಲ್ಲ.
ಹಾಂ. ಹಾಂ.
ಆ ಕೆಲವೊಂದು ಜಾಗದಾಗ ಆಲ್ರೆಡಿ ಅದೇ ಇಲ್ಲಿ ಹಂಗೆ ಎಲ್ಲ ಕಸದ ಹಾಕಿ ಬಂದಾಗಿತ್ತು ಆ ರೀತಿ ಅದ. ಕೆಲವೊಂದು ಜಾಗದಾಗ ಚಾಲು ಇದೆ, ಆದ್ರೆ ದುರದೃಷ್ಟವಶಾತ್ ಅಲ್ಲಿ ಡ್ರೇನ್ ನೀರು ಸೀಪೇಜ್ ಆಗೋದು ಅದೆಲ್ಲ ಆಗ್ತಾ ಇದೆ ಅದಕ್ಕೆ ಅಲ್ಲಿಂದ.
ಹ್ಮ್ ಹ್ಮ್.
ಆದ್ರೂ ಈ ಇದು ಒಂದು ವ್ಯವಸ್ಥೆ ಬಗ್ಗೆ ಬಹಳ ಸಮರ್ಪಕವಾಗಿ ನಾವು ಮಾಹಿತಿ ಕಲೆ ಹಾಕಿದ್ದ ಕಡೆಯಿಂದ ಆ ಮಳೆ ಯಾವ ವರ್ಷದಾಗ ಚಲೋ ಆಗ್ತದೆ ಅಥವಾ ನಮ್ದು ಬೀದರ್ ಜಿಲ್ಲೆಗೆ ಎಷ್ಟು ಆವ್ರೇಜ್ ಮಳೆ ಬರ್ತದಲ್ಲ, ಆ ಆವ್ರೇಜ್ ಮಳೆ ಆದ್ರೂ ಕೂಡ ಏನದ ಅಂತಂದ್ರೆ ಆ ನಮ್ದೊಂದು ರಫ್ ಎಸ್ಟಿಮೇಟ್ ಪ್ರಕಾರ, ಯಾಕಂದ್ರೆ ನಾವು ವಾಟರ್ ಡಿಸ್ಚಾರ್ಜ್ ಏನ್ ಆಗ್ತಾ ಇದೆ, ವಾಟರ್ ನೀರೇನು ಹೊರಗೆ ಬರ್ತಾ ಇದೆ, ಅದ್ರ ಬಗ್ಗೆ ಒಂದು ಕ್ಯಾಲ್ಕುಲೇಷನ್ ಮಾಡ್ಲಿಕ್ಕೆ ಒಬ್ಬರು ಹಿಂಗೆ ನೀರಿನ ಪರಿಣಿತರಿದ್ದಾರೆ ಒಬ್ಬರು, ವಿಶ್ವನಾಥ್ ಶ್ರೀಕಂಠಯ್ಯ ಸರ್ ಅಂತಂದು ಬೆಂಗಳೂರು ಅವ್ರದೇ ಒಂದು ಸಂಸ್ಥೆ ಅವ್ರು ಬಹಳ ದೊಡ್ಡ ಕೆಲಸ ಮಾಡ್ತಾ ಇದ್ದಾರೆ ಅವರು.
ಹ್ಮ್. ಹ್ಮ್. ಹ್ಮ್.
ಅವ್ರು ನಮಗೆ ಒಂದು ಟ್ರಿಕ್ ಹೇಳಿದ್ರು, ಇದು ನೀರಿನ ಕ್ಯಾಲ್ಕುಲೇಷನ್ ಹೇಗೆ ಮಾಡಬೇಕು ಅಂತಂದು.
ಹ್ಮ್.
ಅದರ್ಲಿಂದ ರಫ್ ಕ್ಯಾಲ್ಕುಲೇಷನ್, ಇದು ಎಕ್ಸಾಕ್ಟ್ ಇದು ಅಲ್ಲ, ಬಟ್ ಅಪ್ರಾಕ್ಸಿಮೇಟ್ ಕ್ಯಾಲ್ಕುಲೇಷನ್ ಏನು ಅಂದ್ರೆ, ಮಳೆಗಾಲ ಚಲೋ ಆದಾಗ ನಾವು ಹ ಹದಿನೆಂಟರಿಂದ ಇಪ್ಪತ್ತು ಸಾವಿರ ಮನೆಗಳಿಗೆ ಇದು ನೀರು ಮುಟ್ಟಿಸುವಂತ ಅಷ್ಟು ನೀರು ಹೊರಗೆ ಹಾಕ್ಲತ್ತದೆ ಇದು.
ಹ್ಮ್.
ಬ್ಯಾಸ್ಗಿನಾಗ ಆರಾಮ್ಸೆ ಏಳರಿಂದ ಎಂಟು ಸಾವಿರ ಮನೆಗಳಿಗೆ ನೀರು ಒಯ್ಯಷ್ಟು ನೀರು ಕೊಡ್ತಾನೆ ಇರ್ತದೆ, ಆ ಪೂರೈಸ್ತದೆ.
ಅಂದ್ರೆ ಇದು ಪೂರೈಸ್ತದ್ರಿ.
ಮತ್ತೆ ಇದು ಎರಡ್ ಸಾವಿರದ ಹದಿನಾರು ಆಗಿದ್ಮೇಲೆ ಈ ನೀರು ಬತ್ ಹೋಗಿಲ್ಲ ಸರ್, ಇದು ನೀರು ಕಂಟಿನ್ಯೂ ಬರ್ತಾನೆ ಇದೆ ಅದಕ್ಕಿಂತ.
ಹಾಂ, ಇನ್ನೊಂದು ಸರ್, ಈಗ ಕೆಲವೊಂದು ಕಡೆ ಬ್ಯಾಸ್ಗಿ ಬಂತಂದ್ರೆ ಸಾಕು ನೀರು ಇರೋದಿಲ್ಲ, ಬತ್ ಹೋಗ್ತದ್ರಿ ಸರ್.
ಹ್ಮ್ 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 ಹೌದು ಹೌದು ಹೌದು.
ಇದು ಹೆಂಗೆ ಸರ್ ಅದು?
ಇಲ್ಲ, ಇದು ಒಂದ್ ಲೆವೆಲಿಗೆ ನೀರು ಕಾಪಾಡ್ಕೊಂಡೇ ಹೊಂಟಿದೆ ಸರ್. ಈಗ ಎಂಟನೇ ವರ್ಷ, ಇದು ಒಂಬತ್ತನೇ ವರ್ಷ ನಾವು ನೀರು ಡಾಕ್ಯುಮೆಂಟ್ ಮಾಡ್ತೀವಿ ಇದ್ರೊಳಗೆ.
ಹ್ಞೂ
ಇದು ಕರಡು ಬೇಸಿಗೆ ಬಂದಿದ್ದು ನಾವು ನೋಡಿದೆವು ಹದಿನೆಂಟು ಹತ್ತೊಂಬತ್ತರೊಳಗೆ. ಮತ್ತೆ ಒಂಥರ ಬರಗಾಲದ ಪರಿಸ್ಥಿತಿ ಇದ್ದಾಗೂ ಕೂಡ ಇದ್ರೊಳಗೆ ನೀರು ಮುಗುದಿಲ್ಲ, ನೀರು ನೀರು ಇತ್ತೇ ಇತ್ತು ಇದ್ರೊಳಗೆ.
ಹ್ಞೂ
ಇಲ್ಲ, ಹೌದು ಇದ್ದಿದ್ದು. ಆಮೇಲೆ ನಾವು ಖುದ್ದಾಗಿ ಡಾಕ್ಯುಮೆಂಟ್ ಮಾಡಿ ಅಂದ್ರೆ ಈ ಜಾಗ ಜಾಗದಾಗ ಇವು ಅವ ಅಂತಂದು ಹೇಳಿದ್ದು ಆರು ವ್ಯವಸ್ಥೆಗಳ ಬಗ್ಗೆ ನಾ ಹೇಳ್ಬೋದು ಅದಕ್ಕೆ.
ಹಾಂ ಸರ್, ಏನಾದರೂ ಮ್ಯಾಪಿಂಗ್ ಅದು ಯತ ಏನಾರ ಮಾಡ್ಯಾರ?
ಮ್ಯಾಪ್ ನಾವು ಮಾಡಿದ್ದಿದೆ ಸರ್, ಹೌದು. ಇದ್ರ ಬಗ್ಗೆ ಬಹಳ ನಾನು ಅಂದಿನಾಗೆ ಬಹಳ ಡೀಟೇಲ್ ಮ್ಯಾಪ್ ಅದ. ಆದ್ರೆ ಬಾಕಿ ಏನಿದಾವ ಅವಕ್ಕೂ ನಾವು ಮ್ಯಾಪ್ ಮಾಡಿದ್ದಿದ್ದೆ, ಹೌದು. ಈಗ ಎರಡು ಮ್ಯಾಪ್ ನಾನು ಜೊತೆಗೆ ತಂದಿನಿ, ಅದು ನಾನು ನಿಮಗೆ ತೋರಿಸ್ತೇನೆ, ನೋಡ್ಬೋದು, ನೋಡೋಣ ಬರ್ರಿ ಸರ್.
ಹಾಂ ಸರ್, ನೋಡ್ಬೋದು ಸರ್.
ಹ್ಮ್.